ನಮ್ಮ ಸಂಘದವರೆಲ್ಲ ಸೇರಿಬಿಟ್ಟು ಡಿ ಸಿ ಹತ್ರ ಮನವಿ ಕೊಡ್ಲಿಕ್ಕೆ ಹೋಗಿದ್ದೆ.
ಹಾಂ ಹಾಂ
ಆವತ್ತು ನನಗೂ ಕೂಡ ಬರ್ಲಿಕ್ಕೆ ಹೇಳಿದ್ರು, ನಾನು ಹೋಗಿದ್ದೆ.
ಹಾಂ
ಅಲ್ಲಿ ಡಿ ಸಿ ಅವರು ಮನವಿ ತಗೊಂಡಿಲ್ಲ
ತಗೊಂಡಿಲ್ವಾ?
ತಗೊಂಡಿಲ್ಲ ಉಡುಪಿ ವಾಪಸ್ ಕೊಟ್ಟಿದ್ರು.
ಹಾಂ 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 ಹಾಂ
ಎರಡು ತಿಂಗಳು ಕೂಡ ನಾನು ಸ್ವಂತ ನಿಲ್ಸಿಲ್ಲ, ಚಿನ್ನ ಕೂಡ ಬ್ಯಾಂಕಲ್ಲಿ ಇಟ್ಟೆ ನಾನು.
ಹಾಂ
ಮೊನ್ನೆ ಏನಾಯ್ತು, ನಾನು ಚಿನ್ನ ಇಲ್ಲಿ ಚಿನ್ನನೂ ಇಲ್ಲ, ಊಟ ಕೂಡ ಅಕ್ಕಿನೂ ಕೂಡ ಇಲ್ಲ, ಆ ಥರ ಪರಿಸ್ಥಿತಿ ಬಂದಿದೆ ನಮಗೆ. ಇನ್ನು ಬ್ಯಾಂಕ್ ಎಲ್ಲಿ ಅಂತ ಗೊತ್ತಿರಲಿಲ್ಲ.
ಹಾಂ
ಮೊನ್ನೆ ಹೇಳಿದ್ರು ಧರ್ಮಸ್ಥಳದಲ್ಲಿದೆ ಅಂತೆ ಬ್ಯಾಂಕ್. ಅದಕ್ಕೆ ನಾನು ಅಂದೆ, ಧರ್ಮಸ್ಥಳದಲ್ಲಿ ಬ್ಯಾಂಕ್ ಇದ್ದರೆ ಆ ಬ್ಯಾಂಕಿನ ಸೀಲ್ ಹೊಡಿಬೇಕಿತ್ತು, ನಮ್ಮ ಬರೋಡ ಬ್ಯಾಂಕಿನ ಯಾಕೆ ಸೀಲ್ ಹೊಡೆದಿರ ಅಂತ ನಾನು ಕೇಳಿದೆ.
ಹಾಂ ಹಾಂ
ನಾವು ಹೆದರ್ಕೊಂಡಿದ್ರೆ ಅವ್ರು ಹಾಡ್ತಾರೆ.
ಮಾಡ್ತಾರೆ ಮಾಡ್ತಾರೆ. ಹಾಂ ಹಾಂ
ಹಾಂ, ನಾವು ಅದಕ್ಕೆ ಹೆದರ್ಕೊಳ್ಬಾರ್ದು, ಒಂದು ಮಾತು ನಾವು ಬಿಟ್ಕೊಡ್ಬಾರ್ದು.
ಏನಿಲ್ಲ, ಅವ್ರನ್ನೆಲ್ಲ ಮಟ್ಟ ಹಾಕೋಕೆ ಏನಿಲ್ಲ, ಎಲ್ಲರೂ ಒಗ್ಗಟ್ಟಾದ್ರಿತ್ತಲ್ಲ, ಯಾವ ಸಾಲನೂ ಕೊಟ್ಟು.
ಪಿ ಆರ್ ಕಿ ಇನ್ಸೂರೆನ್ಸ್ ಮತ್ತು ಬಾಂಡ್, ಅದು ಮೂರು ಮಾತ್ರ ನಮ್ಗೆ ಕಟ್ಲಿಕ್ಕೆ ಆಗಲ್ಲ, ನಾವು ಕಟ್ಟಲ್ಲ. ಅದು ಮೂರು ಕೂಡ ನಮ್ಗೆ ಯಾವುದು ಕೂಡ ನಮ್ಗೆ ಸಿಗ್ತಾನೆ ಇಲ್ಲ. ಇಲ್ಲಿ ಧರ್ಮಸ್ಥಳದಲ್ಲಿ ಮೀಟಿಂಗ್ ಐತಲ್ಲ, ನಮ್ಮ ಹತ್ರ ಇಲ್ಲಿ ಹೇಳಿದ್ದು ಸೌಜನ್ಯ ಬಗ್ಗೆ ಅಂತ ಹೇಳಿದ್ರು.
ಹಾಂ ಹೌದೌದಾ? ಹಾಂ
ನಾವು ಹೋಗಿ ಅನ್ಕೊಂಡು ನೋಡ್ಕೊಂಡು ಹೋಗಿದ್ವಿ. ಅಲ್ಲಿ ಹೋಗಿ ನೋಡ್ ನೋಡಿದ ತಕ್ಷಣ ಬೋರ್ಡ್ ಎಲ್ಲ ನೋಡಿದ ತಕ್ಷಣ ಎಲ್ಲರ ಕೈಲಿ ಸೌಜನ್ಯದಲ್ಲ, ಅದರಲ್ಲಿ ತುಂಬ ತುಂಬ ಗಲಾಟೆ ಐತಿರಿ.
ಹಾಂ ಸೌಜನ್ಯದಲ್ಲ. ಹಾಂ
ನಾವು ರಗಳೆ ಕೊಟ್ಟಿದ್ದೀವಿ, ನಾವು ಸೇವಕರು ಗೈತಿ ಜೋರಾಗಿದ್ದೀವಿ.
ಹಾಂ
ಸುಳ್ಳು ಹೇಳಿದೆ ಯಾಕಂತ ನೀವು ಮನೆಯಿಂದ ಯಾಕೆ ಕೊಡಿ ಬರ್ತೀರಂತ ನಮ್ಗೆ ಗೊತ್ತು.
ಹೌದಾ?
ನೀವು ಸೀರೆ ಉಟ್ಕೊಂಡ ತಿರುಗಿ ತಿರುಗಿ ಹಣ ಮಾಡ್ತೀರಿ ನೋಡಿ, ಅದನ್ನೆಲ್ಲ ತಪ್ಪಿ ಹೋಗುತ್ತಂತ ಈ ಥರ ಮಾಡ್ತಿದ್ದೀರ ನೀವು ಅಂತಂದೆ ನಾನು.
ಹಾಂ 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 ಅದು ಕರೆಕ್ಟ್ ಅಣ್ಣ, ನಿಜವಾದ ಮಾತು.
ಆದರೆ ಆದರೆ
ನಾನು ಒಂದು ಒಂದು ಲಕ್ಷ ಸಾಲ ತಗದ್ದೆ, ಒಂದು ಸಾವಿರ ರೂಪಾಯಿ ಹಾಕ್ತಾ ಇದ್ದೆ,
ಹಾಂ ಹಾಂ
ಹದಿನಾರು ಸಾವಿರ ರೂಪಾಯಿನೋ ಎಕ್ಸ್ಟ್ರಾ ಆಯ್ತು. ಆರು ಇವ್ರದ್ದು ಸಂಘ ಡ್ಯೂ ತೋರಿಸುತ್ತಂತೆ, ಅದು ಹೆಂಗೆ ಕೇಂದ್ರ?
ಹಾಂ ಅಂತ ಮನೆ ಕೊಡ್ಲಿಕ್ಕೆ ಹೋಗಿದ್ದೆ. ಅವ್ರು ಹೇಳಿದ್ರು ನಾನು ಮನೆಗೆ ತಗೊಳ್ತೇನೆ ಇಲ್ಲ, ಎಲ್ಲಾದ್ರೂ ಸಂಘದವ್ರ ಮನೆಗೆ ಹೋಗಿ ನೀವು ಏನಾದ್ರು ಗಲಾಟೆ ಮಾಡಿದ್ರೆ ಸಂಘದವ್ರು ಬಂದು ನಮ್ಮ ಇಲ್ಲಿ ಬಂದು ಕಂಪ್ಲೇಂಟ್ ಕೊಟ್ಟು ಕೊಟ್ಟಿರಲಿ ಅಂತ ಅಂದರು.
ಹಾಂ
ನಮ್ಮ ಅಡ್ಮಿಟ್ ಆಗಿದ್ದೇನೆ, ಒಬ್ಬರೊಬ್ಬರಿಗೆ ಇಪ್ಪತ್ತು ಇಪ್ಪತ್ತಾರು ರೂಪಾಯಿ ಬರುತ್ತೆ ಅದು ಅಂತ ಹೇಳಿದ್ರು ಅವರು ಸಂಬಳ suraksha.
ಹಾಂ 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 ಹೌದು. ಹಾಂ ಹಾಂ
ಮೂರು ದಿವಸ ನಾನು ಅಡ್ಮಿಟ್ ಆದಾಗ ನಾನು ಸಿಕ್ಕಿದ್ದು ಏಳು ಸಾವಿರ.
ಹಾಂ
ಮತ್ತು ನಮ್ಮಂಥದ್ದು ಪಿ ಆರ್ ಕೆ ಬಡ್ಡಿ ಹಣ ಎಲ್ಲ ತಗೊಂಡೋಗಿ ಅವ್ರಿಗೆ ಕೊಡ್ತಿದ್ದೀರ, ದೇವ್ರಿಗೆ ಕೊಡ್ತೀನಿ ಇಲ್ಲ, ನೀವು ಅವ್ರಿಗೆ ಕೊಡ್ತಿದ್ದೀರ, ಅವ್ರು ತಗೊಂಡೋಗಿ ಕೊಟ್ಟು ಕಟ್ಟಿಬಿಟ್ಟು ಅವ್ರ ಕೇಸನ್ನೇ ಇದು ಮಾಡ್ತಾ ಹೋಗ್ತಾ ಇದ್ದಾರೆ.
ಹಾಂ ಹಾಂ
ಹಂಗಾಗ್ಬಿಟ್ಟು ಅವ್ರು ಜೈಲು ಶಿಕ್ಷೆ ಆಗಿಲ್ಲ, ಇಲ್ಲಿದ್ರೆ ಇಷ್ಟೋ ತನಕ ಜೈಲು ಶಿಕ್ಷೆ ಆಗ್ತಿತ್ತು. ಈಗ ನಾವು ಈಗ ಸಾಯ್ತೀನಂತ ನಮ್ಗೆ ಗೊತ್ತಿರುತ್ತೆ, ನಾವೀಗ ಸಾಯಲ್ಲ, ನಮ್ಮ ಸಾಲ ಕ್ಲಿಯರ್ ಆಗುತ್ತೆ.
ಹೌದೌದಾ?
ಆವಾಗ ನಮ್ಮ ಪೇರ್ಗೆ ದುಡ್ಡು ಯಾರಿಗೆ ಹೋಗುತ್ತೆ?
ಹಾಂ ಹಾಂ
ಅಥವಾ ನಿಮ್ಗೆ ಬರುತ್ತೆ, ಇಲ್ಲಿದ್ರೆ ಅದು ಸತ್ತರಿಗೆ ಹೋಗುತ್ತೆ, ನಮ್ಗೆ ಬರಲ್ಲ ಆ ದುಡ್ಡು.
ಹಾಂ ಈಗ ಇವತ್ತು ಅವನ ಪರಿಸ್ಥಿತಿ ಏನಾಯ್ತು ಈಗ?
ಹೌದು,
ಕೋರ್ಟಾಗಿತ್ತು, ಟಿ ವಿಯೇ ಬಂದಾಗಿದೆ ಈಗ. ಹಾಂ
ಟಿ ವಿ ಬಂದಾಯ್ತು, ಬಡ್ಗಿನೂ ಕೂಡ ತಿಂದಿದ್ದೆ ನೀವು.
ಅದೇ ಅದೇ ಅದು ಏನು ಸೌಜನ್ಯ ಹೋರಾಟ ಹತ್ತಿಕ್ಕಕ್ಕೆ ಯಾರ್ಯಾರ ಕೈ ಚಾಚ್ತಾರೋ ಅವರು ಪ್ರತಿಯೊಬ್ಬರು ನಾಶ ಆಗುದಂತೂ ಖಂಡಿತ.
ಫಸ್ಟ್ ನೀವು ಬರೋದಲ್ಲ, ಫಸ್ಟ್ ಅಲ್ಲಿ ಧರ್ಮಸ್ಥಳ ಆಫೀಸ್ ಅವ್ರು ಬಂದಿರಲಿ ನಮ್ಮ ಮುಂದೆ, ಅದಕ್ಕೆ ಉತ್ತರ ಕೊಡ್ತೀವಿ, ನೀವು ಬರಕ್ಕೆ ಹೋಗ್ಬಿಡಿ ಅಂತಂದೆ ನಾನು ನಿನ್ನೆ.
ಅಲ್ಲಿ ಧರ್ಮಸ್ಥಳದಲ್ಲಿ ಕೆಲಸ ಮಾಡುವ ಅವರು ಆನೆ ಮಾವುತ, ಸೌಜನ್ಯ, ವೇದವಲ್ಲಿ ಎಷ್ಟು ಜನ ಕೊಲೆ ಆಗಿದ್ದಾರೆ, ಅವ್ರಿಗೆ ಇನ್ನೂ ನ್ಯಾಯ ಸಿಗ್ಲಿಲ್ಲ, ಅವ್ರಿಗೆ ಇನ್ನೂ ನ್ಯಾಯ ಕೊಡಿಸ್ಲಿಕ್ಕೆ ಆಗಿಲ್ಲ ಇವ್ರ ಹತ್ರ.
ಹಾಂ, ಅದೇ ಹೇಳಿದ್ದು, ನಾವು ಕೊಡ್ತೀವಿ ಅಂತ ಅವರೇ ಬರ್ಕೊಂಡಿದ್ರು. ನನ್ನ ಹತ್ರ ಅದರಲ್ಲಿ ಒಂದು ಸೈನ್ ಹಾಕ್ಲಿಕ್ಕೆ ಹೇಳಿದ್ರು. ನಾನು ಅಂದೆ, ನಾನು ನಾನು ಸೈನ್ ಹಾಕಲ್ಲ, ನಾಳೆ ಇವತ್ತು ಸೈನ್ ಹಾಕಿದರೆ ನಾಳೆ ಆಫೀಸ್ ಮುಂದ್ಗಡೆ ಹೋಗಿ ಹೇಳ್ತೀರಾ ನೀವು ಸೈನ್ ಹಾಕಿ ಕೊಟ್ಟಿದ್ರಲ್ಲ ಅಂತ ನೀವು ಹೇಳ್ತೀರಾ, ನಾನು ಸೈನ್ ಹಾಕಲ್ಲ, ನೀವು ಬರೀತೀರಾ ಬರೀರಿ, ಏನು ಬೇಕಾ ಬರ.
ಹಾಂ ಹಾಂ ನಮ್ಮ ನಮ್ಮ ಕುಟುಂಬದಲ್ಲಿ ಮನೆಯಲ್ಲಿ ಒಂದು ಮನೆಯಲ್ಲಿ ನಾಲ್ಕು ಜನ ಸಂಘದಲ್ಲಿ ಇದ್ರೆ ನಮ್ಮ ನಮ್ಮೊಳಗೆ ಹಚ್ಚಿ ಹಾಕಿ ಬಿಡ್ತಾರೆ ಅವ್ರು.
ಹಚ್ಚಿ ಹಾಕಿ ನಾವು ನಿಷ್ಠುರ ಆಗುವಂಗೆ ಮಾಡ್ತಾ ಇದ್ದಾರೆ.
ಹೌದು ಹೌದು.
ಈ ರೀತಿ ಮಾಡ್ತಾ ಇದ್ರು ಅವ್ರು.
ಎರಡೂವರೆ ಲಕ್ಷ ಇದೆ ನನ್ನ ಸಾಲ, ಇಪ್ಪತ್ತೈದು ಸಾವಿರ ರೂಪಾಯಿನ ಒತ್ತೆ ಇದೆ.
ಹಾಂ ಹಾಂ
ನಾನು ಮೊನ್ನೆ ನೋಡ್ತೇನೆ ಎಂಟು ಸಾವಿರ ಆ್ಯಡ್ ಆಗಿದೆ. ನಾನು ಸಾಲ ತಗೊಂಡು ಆರು ತಿಂಗಳಾಯ್ತು, ಎಂಟು ಸಾವಿರ ಆ್ಯಡ್ ಆಗಿ ಬಂದಿದೆ. ಅದಕ್ಕೆ ಕೇಳಿದೆ, ಗಾಡಿ ನೋಡುವಾಗ ಅದು ಪಿ ಆರ್ ಕೆ ಅಂತ. ಅದು ಕೇಳಿದೆ ನಾನು, ಪಿ ಆರ್ ಕೆ ನಮ್ಗೆ ಸಿಗ್ತದಾ ಅಂತ ಕೇಳಿದೆ ನಾನು.
ಒಂದು ಹೆಣ್ಣಿಗೆ ಅವ್ರು ಆ ರೀತಿ ಮಾಡಿ ಹಿಂಸೆ ಮಾಡಿ ಇದು ಮಾಡೋಕ್ಕಾಗತ್ತೆ. ನಾವು ಹುಟ್ಟದ್ದು ಒಂದು ಹೆಣ್ಣಿನ ಗರ್ಭದಿಂದ. ಆ ಗರ್ಭಕ್ಕೆಲ್ಲ ಮಣ್ಣು ಹಾಕಿ ಅವ್ರು ಮಾಡಿದ ಅಂತ ರಾಕ್ಷಸರು ಹಿಂದಿನ ಯುಗದಾಗೆ ರಾಕ್ಷಸರು ಕೂಡ ಮಾಡಲಿಲ್ಲ, ಆ ರೀತಿ ಮಾಡಿದ್ದಾರೆ.
ಕೆಲ್ಸದ ಸಮಸ್ಯೆ ಇದೆಯಾ? ನಮ್ಮ ಕೆಲಸ ಇಲ್ವಾ? ಈಗ ಎರಡು ತಿಂಗಳಾಯ್ತು ಕೆಲಸ ಇರಲಿಲ್ಲ.
ಹಾಂ
ಎರಡು ಎರಡು ತಿಂಗಳು ಕೂಡ ನಾನು ಸ್ವಂತ ನಿಲ್ಲಿಸಿಲ್ಲ. ಚಿನ್ನ ಕೂಡ ಬ್ಯಾಂಕಲ್ಲಿ ಇಟ್ಟೆ ನಾನು, ಇಟ್ಟು ನಾನು ಕಟ್ಟಿದ್ದೆ.
ಹಾಂ
ನನಗೆ ಕಟ್ಟಿ ಬರೋದು ಎರಡು ಸಾವಿರದ ಎಂಟುನೂರು, ಆಗ ನಾನು ಮೂರು ಸಾವಿರ ಕಟ್ತಾ ಇದ್ದೇನೆ ನಾನು ಇಲ್ಲಿವರೆಗೂ.
ಹಾಂ ಹಾಂ ಹಾಂ
ಮೊನ್ನೆ ಏನಾಯಿತು, ನಾನು ಚಿನ್ನ ಇರಲಿ ಚಿನ್ನನೂ ಇಲ್ಲ, ಊಟ ಕೂಡ ಅಕ್ಕಿನೂ ಕೂಡ ಇಲ್ಲ, ಆ ಥರ ಪರಿಸ್ಥಿತಿ ಬಂದಿದೆ ನಮಗೆ.
ಹಾಂ
ಇನ್ನೊಬ್ರ ಹತ್ರ ತಗೊಳ್ಳಿಕ್ಕೆ ಆಗಿಲ್ಲ, ಅದಕ್ಕೆ ನಾನು ಕಂತು ನಿಲ್ಲಿಸಿದ್ದೇನೆ.
ಹಾಂ
ಇವತ್ತು ಬಂದಿದ್ದು, ಇವತ್ತು ಯಾರು ನಾವು ಸೇವಕರು ಮಾತ್ರ ಬಂದಿದ್ದು, ಬೇರೆ ಯಾರು ಬಂದಿಲ್ಲ. ಅವ್ರು ಹೇಳಿದ್ರು ನಾವು ನೀವು ಕಂಪ್ಲೇಂಟ್ ಕೊಡ್ಲಿಕ್ಕೆ ಹೋಗಲ್ಲ ಅಂತಂದರು ಅವರು.
ಹಾಂ
ಅವ್ರು ಬಂದು ಸಮಸ್ಯೆ ಏನಪ್ಪ, ನಿಮ್ಗೆ ಕಟ್ಲಿಕ್ಕೆ ಆಗಿಲ್ಲಲ್ಲ, ಸಮಸ್ಯೆ ಏನಂತ ಕೇಳಿದೆ. ನಾನಂದೆ ನಮ್ಮದು ಕೆಲಸದ ಸಮಸ್ಯೆ ಇದೆ, ನಮ್ಮ ಕೆಲಸ ಇಲ್ಲ, ಕೆಲಸ ನಮ್ಗೆ ಕರೆಕ್ಟ್ ಆಗೋ ತಕ್ಷಣ ಅವರಿಗೆ ನಾನು ಕಟ್ಲಿಕ್ಕೆ ಆಗಲ್ಲ, ಆದರೂ ಮುಂದಾದ್ರೂ ನಾನು ಕಟ್ತೇನೆ.
ಹಾಂ
ಪಿ ಆರ್ ಕೆ ಇನ್ಸೂರೆನ್ಸು ಮತ್ತು ಬಾಂಡ್ ಅದು ಮೂರು ಮಾತ್ರ ನಮ್ಗೆ ಕಟ್ಲಿಕ್ಕೆ ಆಗಲ್ಲ, ನಾವು ಕಟ್ಟಲ್ಲ.
ಹಾಂ
ಅದು ಮೂರೂ ಕೂಡ ನಮ್ಗೆ ಯಾವುದು ಕೂಡ ನಮ್ಗೆ ಸಿಗ್ತಾನೆ ಇಲ್ಲ.
ಹಾಂ
ನಾನು ಸಂಪೂರ್ಣ suraksha ಬಾಂಡ್ ಮಾಡಿದ್ರೆ ಹಾಸ್ಪಿಟ್ಲಲ್ಲಿ ಮೂರು ದಿವಸ ನಾನು ಅಡ್ಮಿಟ್ ಆಗಿದ್ದೇನೆ. ಒಬ್ಬರೊಬ್ಬರಿಗೆ ಇಪ್ಪತ್ತು ಇಪ್ಪತ್ತು ಸಾವಿರ ರೂಪಾಯಿ ಬರುತ್ತೆ ಅದು ಅಂತ ಹೇಳಿದರು ಅವರು, ಸಂಪೂರ್ಣ suraksha.
ಹೌದು. ಹಾಂ ಹಾಂ
ಮೂರು ದಿವಸ ನಾನು ಅಡ್ಮಿಟ್ ಆದಾಗ ನಾನು ಸಿಕ್ ಸಿಕ್ಕಿದ್ದು ಏಳು ಸಾವಿರ, ಮತ್ತೆ ಉಳಿದಿದ್ದು ದುಡ್ಡು ಕೈಯಿಂದ ಹಾಕಿದ್ದು ನಾನು.
ಹಾಂ
ಆ ದುಡ್ಡೆಲ್ಲ ಎಲ್ಲಿ ಹೋಗುತ್ತೆ ಅಂತ ನಾನು ಕೇಳಿದೆ.
ಹಾಂ
ಅದಕ್ಕೆ ಒಬ್ಬರು ಮನ್ನಾ ಆದರೆ ಒಬ್ರು ಸಾಲ ಮನ್ನಾ ಮನ್ನಾ ಮಾಡ್ತಾರೆ, ಒಬ್ರು ತೀರ್ಕೊಂಡ್ರೆ ಸಾಲ ಮನ್ನಾ ಆಗತ್ತಂತ ಅಂದ.
ಹಾಂ ಸಂಪೂರ್ಣ ಸುರಕ್ಷಕ್ಕೂ ಅದು ಹಾಸ್ಪಿಟ್ಲಿಗೆ, ಸಂಪೂರ್ಣ suraksha ಹಾಸ್ಪಿಟ್ಲಿಗೆ ಕೊಟ್ಟಿದ್ದು. ಇವರು ಪಿ ಆರ್ ಕೆ ಇದನ್ನೆಲ್ಲ ತಗೊಳ್ತಾ ಇದ್ರಲ್ಲ.
ಹೌದು, ಅದಕ್ಕೆ ನಾನಂದೆ ಒಬ್ಬರಿಗೆ ತೀರ್ಕೊಂಡಿದ್ರೆ ನೀವು ಮೂರು ಲಕ್ಷ ಸಾಲ ಮನ್ನಾ ಮಾಡ್ತೀರಾ?
ಹಾಂ ಹ್ಞೂ
ಆಫೀಸ್ನವ್ರು ಹಣ ಕೊಡಲ್ಲ, ಧರ್ಮಸ್ಥಳ ದೇವಸ್ಥಾನ ಗುಂಡಿಗೆ ಇದ್ದಿದ್ದು ಹಣ ಕೊಡಲ್ಲ.
ಹಾಂ
ನಮ್ಮ ಜನರ ದುಡ್ಡು ನೀವು ಅದರಲ್ಲಿ ನೂರು ಜನ ಜನರಲ್ಲಿ ನೀವು ಪಿ ಆರ್ ಕೆ ಮಾಡಿದ್ರೆ ಇಬ್ಬರು ಸಾಯ್ತಾರೆ.
ಹಾಂ
ಅಷ್ಟೊತ್ತಿಗೆ ನೂರು ಜನ ಪಿ ಆರ್ ಕೆ ಎಷ್ಟು ಹೋಗುತ್ತೆ? ವರ್ಷಕ್ಕೆ ಹತ್ತು ಸಾವಿರ ರೂಪಾಯಿ ತಗೊಳ್ತಿದ್ದಾರಲ್ಲ, ಅದೇ ಸಾಲ ನೀವು ಮನ್ನಾ ಮಾಡ್ತೀರಾ? ನಮ್ಮ ಜನರ ದುಡ್ಡನ್ನೇ ಅವ್ರದ್ದು ಮನ್ನಾ ಮಾಡೋದಾ?
ಹಾಂ
ಈಗ ನಾವು ಈಗ ಸಾಯ್ತೀವಂತ ನಮ್ಗೆ ಗೊತ್ತಿರುತ್ತೆ, ನಾವೀಗ ಸಾಯಲ್ಲ, ನಮ್ಮ ಸಾಲ ಕ್ಲಿಯರ್ ಆಗುತ್ತೆ. ಆವಾಗ ನಮ್ಮ ಪಿ ಆರ್ ಕೆ ದುಡ್ಡು ಯಾರಿಗೆ ಹೋಗುತ್ತೆ?
ಹಾಂ ಹಾಂ
ಅಥವಾ ನಿಮ್ಗೆ ಬರುತ್ತೆ, ಇಲ್ಲಿದ್ರೆ ಅದು ಸತ್ತರಿಗೆ ಹೋಗುತ್ತೆ, ನಮ್ಗೆ ಬರಲ್ಲ ಆ ದುಡ್ಡು.
ಹಾಂ
ನೀವು ಕೈಯಿಂದ ಕೊಡಲ್ಲ ಅಂತಂದೆ ನಾನು.
ಹಾಂ ಕರೆಕ್ಟ್.
ನಮ್ಮ ಜನರ ದುಡ್ಡು ಎಷ್ಟು ಬಡ್ಡಿನೂ ಕೊಟ್ಟು ತಗೊಳ್ತೀರ ನೀವು, ನಾನು ಕಟ್ಟಲ್ಲ ಅಂತಂದೆ. ಅದಕ್ಕೆ ನಮ್ಮ ಸಂಘದವರು ಒಬ್ರು ಇದ್ದಾರೆ, ಅವ್ರು ಹೇಳಿದ್ರು ನಿಮ್ಗೆ ಕಟ್ಲಿಕ್ಕೆ ಆಗಿಲ್ಲ ಅಂತ ಸಾಲ ಯಾಕೆ ತಗೊಂಡಿದ್ರ ಅಂತ ಕೇಳಿದ್ರು ಅವರು.
ಹಾಂ ಹಾಂ
ಅದಕ್ಕೆ ನಾವು ಸಾಲ ತೆಗಿತೀವಿ, ನಾವು ಕೊಡ್ತೀವಿ, ನಮ್ಮ ಕೆಲಸ ಇಲ್ಲ, ನಾವು ಕಟ್ಟಲಿಲ್ಲ ಅಂತಂದೆ ನಾನು.
ಹಾಂ
ನೀವು ಹಾಗೆ ಕೇಳಿದ್ರಲ್ಲ, ನೀವೇ ಕಟ್ಟಿ, ನಾನು ಕಟ್ಟಲ್ಲ ಅಂತಂದೆ ನಾನು.
ಹಾಂ ಹಾಂ ನೀವು
ಹೋದೆ ಸೈನ್ ಹಾಕ್ಲಿಕ್ಕೆ ಹೇಳಿದ್ರು, ಸೈನ್ ಹಾಕಲಿಲ್ಲ ನಾನು.
ನೀವು ಸೈನ್ ಯಾವ್ದು ಹಾಕೋಕೆ ಹೋಗಬೇಡಿ ಇವಾಗ, ಸೈನ್ ಹಾಕಬೇಡಿ. ಅದನ್ನ ಅವ್ರು ಅವ್ರಾಗ ಕರೆಕ್ಟ್ ಇದು ಮಾಡಿ ಕೊಡೋಕಿಲ್ಲ. ಅವ್ರು ಇದೇ ರೀತಿ ಮಾಡ್ತಾ ಇದ್ರು ಎಲ್ಲ ಕಡೆ.
ಹಾಂ
ನಿನ್ನೆ ಹೆಬ್ರಿಯಲ್ಲಿ ಒಂದು ಇದು ಮಾಡಿದ್ರಂತೆ.
ಹಾಂ
ಹೆಬ್ರಿಯಲ್ಲಿ ಹಂಗೆ ಮಾಡಿದ್ರು ಅವ್ರು, ಇದೇ ರೀತಿ ಮಾಡ್ತಾ ಇದ್ರು. ನಾನು ಧರ್ಮಸ್ಥಳ ಸಂಘದಲ್ಲೇ ಇದ್ದೆ, ನಾನು ಕಟ್ಟಲಿಲ್ಲ. ನಾನು ಕಟ್ಟದೆ ನಾ ಏಳು ಎಂಟು ತಿಂಗಳಾಗಿದೆ, ನಾಲ್ಕು ತಿಂಗಳ ಮೇಲಾಗಿದೆ.
ಹಾಂ ಹಾಂ ನಾವು
ನಾನು ಅದು ನಾನು ಅದು ಹೇಳಿದ್ದು ಅವ್ರ ಹತ್ರ, ನೀವು ನಂದು ನಾ ಕ್ಲಿಯರ್ ಮಾಡಿ ಕೊಡಿ, ಉಳಿದು ನಂದೊಂದು ಮೂವತ್ತು ಸಾವಿರ ಲೋನ್ ಇದೆ,
ಹಾಂ ಹಾಂ
ಹದಿನೈದು ಸಾವಿರ ಹದಿನಾರು ಸಾವಿರ ರೂಪಾಯಿನೂ ಉಳಿತಾಯ ಇದೆ, ನಾವು ಉಳಿದು ಬಾಕಿ ಪೂರ ಹಾಕಿ ಕ್ಲಿಯರ್ ಮಾಡ್ತೇವೆ, ಕ್ಲಿಯರ್ ಮಾಡಿ ಕೊಡಿ ಅಂದ್ರೆ ಇನ್ನು ಇವತ್ತಿಗೂ ಅವ್ರು ಮಾಡಿ ಕೊಟ್ಟಿಲ್ಲ.
ಹಾಂ ಹಾಂ
ಹ್ಞೂ ಈಗ ಏನು ಭಾರಿ ಏನು ತೊಂದರೆ ಕೊಟ್ಟಿದ್ರಾ ಅಲ್ಲಿ ಬಂದು ಈಗ ಮನೆಗೆ?
ಹೌದೌದು. ಅಂದರೆ ಸೇವಾ ಪ್ರತಿನಿಧಿ ಏನು ಹೇಳಲಿಲ್ಲ, ಸುಮ್ಮನಾಗಿದ್ರು ಅವರು.
ಹಾಂ ಹಾಂ
ಯಾಕಂದ್ರೆ ನಮ್ಮ ಪರಿಸ್ಥಿತಿ ಅವ್ರಿಗೆ ಕೂಡ ಬಂದಿದೆ, ಹಾಗಾಗಿ ಸೇವಾ ಪ್ರತಿನಿಧಿ ಏನು ಮಾತಾಡಲಿಲ್ಲ.
ಹಾಂ
ರಿಣೆ ನಿರ್ಣಯ ಮಾಡಿದ್ರು ಅಂದರೆ ಅವ್ರು ಬುಕ್ಕಲ್ಲಿ ಬರೆದಿದ್ರು, ನಿಮಗೆ ನಮ್ಮ ಕೆಲಸ ಸ್ಟಾರ್ಟ್ ಆದ ತಕ್ಷಣ ನಾವು ಕೊಡ್ತೀವಿ ಅಂತ ಅವರೇ ಬರ್ಕೊಂಡಿದ್ರು.
ಹ್ಞೂ
ನನ್ನ ಹತ್ರ ಅದರಲ್ಲಿ ಒಂದು ಸೈನ್ ಹಾಕ್ಲಿಕ್ಕೆ ಹೇಳಿದ್ರು. ನಾನು ಅಂದೆ, ನಾನು ನಾನು ಸೈನ್ ಹಾಕಲ್ಲ, ನಾಳೆ ಇವತ್ತು ಸೈನ್ ಹಾಕಿದರೆ ನಾಳೆ ಆಫೀಸ್ ಮುಂದ್ಗಡೆ ಹೋಗಿ ಹೇಳ್ತೀರಾ ನೀವು ಸೈನ್ ಹಾಕಿ ಕೊಟ್ಟಿದ್ರಲ್ಲ ಅಂತ ನೀವು ಹೇಳ್ತೀರಾ, ನಾನು ಸೈನ್ ಹಾಕಲ್ಲ.
ಹಾಂ ಹಾಂ
ನೀವು ಬರೀತೀರಾ ಬರೀರಿ, ಏನು ಬೇಕೋ ಬರ್ಕೊಂಡು ಹೋಗಿ, ನಾನಂತೂ ಬರೆಯಕ್ಕೆ ಹೇಳಲ್ಲ, ನಾನು ಸೈನ್ ಹಾಕಲ್ಲ.
ಹಾಂ ಹಾಂ ಹಾಂ
ನನ್ನ ಹತ್ರ ಸೈನ್ ಕೇಳಲಿಕ್ಕೆ ಬೇಡ. ಇವಾಗ ಅವರು ನಿಮ್ಗೆ ಕಟ್ಲಿಕ್ಕೆ ಆಗಿಲ್ಲ ಅಂತ ಸಾಲ ಯಾಕೆ ತಗೊಂಡಿದ್ರು ಅಂತ ಕೇಳಿದ್ರಲ್ಲ, ಅವರೇ ಹಾಕ್ಬಿಟ್ಟು ಕಟ್ಟಬೇಕು. ಇದು ಮೂ ಒಂದೇ ಅವ್ರು ಸೂಪರ್ವೈಸರ್ ಆಗಿರಬೇಕು, ಇಲ್ಲಿದ್ರೆ ಮೇಲ್ ಆಫೀಸ್ನವ್ರು ಆಗಬೇಕು.
ಹಾಂ ಹಾಂ
ಇಲ್ಲಿವರೆಗೂ ನಮಗೆ ಬ್ಯಾಂಕ್ ಯಾವುದು ಅಂತ ನಮ್ಗೆ ಗೊತ್ತಿರಲಿಲ್ಲ.
ಹಾಂ
ಮೊನ್ನೆ ಒಕ್ಕೂಟದಲ್ಲಿ ಗೊತ್ತಾಯಿತು. ಮೊನ್ನೆ ನೀವು ಡಿ ಸಿ ಆಫೀಸ್ನಲ್ಲಿ ಹೋಗುವಾಗ, ಡಿ ಸಿ ಮನೆ ಕೊಡುವಾಗ ನಾನು ಕೂಡ ಬಂದಿದ್ದೆ. ಅಲ್ಲಿ ಡಿ ಸಿನಾರು ಹೇಳಿದ್ರು, ಮನೆಗೆ ಏನು ಕೊಟ್ಟಿದ್ರು ಅಂತ ಕೇಳಿದೆ ನಾನು.
ಹಾಂ ಹಾಂ
ನೀವು ನಾವು ಈ ಮನೆಗೆ ನಾವು ತಗೊಳ್ತೇನೆ ಇಲ್ಲ, ನೀವು ಏನಾದರೂ ಮನೆಯವ್ರ ಮುಂದೆ ಸಂಘದವ್ರ ಮುಂದೆ ಏನಾದರೂ ನೀವು ಗಲಾಟೆ ಮಾಡದಿದ್ದರೆ ಸಂಘದವ್ರು ಬಂದು ನಮ್ಮ ಹತ್ರ ಕಂಪ್ಲೇಂಟ್ ಕೊಡಲಿ ಅಂತ ಡಿ ಸಿ ಅವ್ರು ಕೊಡಲಿಲ್ವ ಅಂತ ಕೇಳಿದೆ ನಾನು.
ಹಾಂ ಹಾಂ ಹಾಂ
ನಾನು ಕೂಡ ಹೋಗಿದ್ದೆ ಮೊನ್ನೆ ಡಿ ಸಿ ಹತ್ರ, ನಮ್ಮ ಸಂಘದವರೆಲ್ಲ ಸೇರಿಬಿಟ್ಟು ಡಿ ಸಿ ಹತ್ರ ಮನವಿ ಕೊಡ್ಲಿಕ್ಕೆ ಹೋಗಿದ್ದೆ.
ಹಾಂ ಹಾಂ
ಆವತ್ತು ನನಗೂ ಕೂಡ ಬರ್ಲಿಕ್ಕೆ ಹೇಳಿದ್ರು, ನಾನು ಹೋಗಿದ್ದೆ.
ಹಾಂ
ಅಲ್ಲಿ ಡಿ ಸಿ ಅವರು ಮನವಿ ತಗೊಂಡಿಲ್ಲ
ತಗೊಂಡಿಲ್ವಾ?
ತಗೊಂಡಿಲ್ಲ ಉಡುಪಿ ವಾಪಸ್ ಕೊಟ್ಟಿದ್ರು.
ಹಾಂ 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 ಹಾಂ
ನೀವು ಏನಾದರೂ ಆ ಸಂಘದವ್ರ ಮನೆ ಹೋಗಿ ಗಲಾಟೆ ಮಾಡಿದ್ರೆ ಸಂಘದವ್ರು ಬಂದು ನಮ್ಮ ಹತ್ರ ಕಂಪ್ಲೇಂಟ್ ಕೊಡ್ಲಿ ಅಂತ ಹೇಳಿದ್ರು.
ಹಾಂ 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 ಹಾಂ
ಅವ್ರು ವಾಪಸ್ ಉತ್ತರ ಕೊಟ್ಟಿದ್ರು. ಅದು ಮನೆ ವಾಪಸ್ ತಗೊಂಡು ಬಂದಿದ್ರು. ಅದಕ್ಕೆ ನಾನು ಅಲ್ಲಿಗೂ ನಾನು ಬಂದಿದ್ದೆ. ಇಷ್ಟು ದಿನ ಬ್ಯಾಂಕ್ ಎಲ್ಲಿ ಅಂತ ಗೊತ್ತಿರಲಿಲ್ಲ. ಮೊನ್ನೆ ಹೇಳಿದ್ರು ಧರ್ಮಸ್ಥಳದಲ್ಲಿದೆ ಅಂತೆ ಬ್ಯಾಂಕ್. ಅದಕ್ಕೆ ನಾನು ಅಂದೆ, ಧರ್ಮಸ್ಥಳದಲ್ಲಿ ಬ್ಯಾಂಕ್ ಇದ್ದರೆ ಆ ಬ್ಯಾಂಕಿನ ಸೀಲ್ ಹೊಡಿಬೇಕಿತ್ತು, ನಮ್ಮ ಬರೋಡ ಬ್ಯಾಂಕಿಗೆ ಯಾಕೆ ಸೀಲ್ ಹೊಡೆದಿರ ಅಂತ ನಾನು ಕೇಳಿದೆ.
ಹಾಂ
ಇದ್ರ ಹಿಂದೆ ಹೊಡೆದಿಲ್ಲ, ಮುಂದೆ ಹೊಡೆದಿಲ್ಲ. ಈಗ ಗಲಾಟೆ ಆದ ತಕ್ಷಣ ಇಲ್ಲಿ ಎಲ್ಲ ಕಡೆ ಗಲಾಟೆ ನಡೆಯುವಾಗ ನೀವು ಬರೋಡ ಬ್ಯಾಂಕಿಗೆ ಯಾಕೆ ಸೀಲ್ ಹೊಡೆದಿರಾ?
ಹಾಂ
ಆಯ್ತು, ನಾನು ಬರೋಡ ಬ್ಯಾಂಕಿಗೆ ಹೋಗಿ ಕಟ್ತೇನೆ, ಇಲ್ಲದೆ ಇದ್ರೆ ಆ ಸೀಲ್ ಹೊಡೆದಿದ್ದು ಅದನ್ನು ಉಜ್ಬೇಕಂತಂದೆ ನಾನು.
ಹಾಂ ಹಾಂ ಇದು ಬ್ಯಾಂಕ್ ಪಾ ಬ್ಯಾಂಕ್ ಪಾಸ್ಬುಕ್ ಕೊಡೋಕೆ ಹೇಳಿ, ಪಾಸ್ಬುಕ್ ಕೊಟ್ಟರೆ ಮಾತ್ರ ಬ್ಯಾಂಕಿಗೆ ಕಟ್ತೇನೆ ಅನ್ನಿ ಇನ್ನು ಮುಂದೆ.
ತಪ್ಪಾಯ್ತಂತ ಉಜ್ಬೇಕು. ಹಾಂ, ಅದು ಇನ್ನು ಹಾಗೆ ಇರೋದು, ನಾನು ಕಟ್ತೇನೆ ಅನ್ನೋದು ಒಂದೇ ಶರ್ತ್ ಹಾಕಿದೆ.
ಹಾಂ ನಿಮ್ದು ಎಲ್ಲಿ ಮನೆಯಲ್ಲಿ? ಸೇಡಿ ಮನೆನಾ?
ನಮ್ಮದು ಹಾಂ ಶೇಡಿ ಮನೆ.
ಹಾಂ, ನಮ್ದು ಇಲ್ಲೇ ಉಳ್ಳೂರು.
ಇಲ್ಲಿ ಶೇಡಿ ಮನೆ ಉಳ್ಳೂರಾ?
ಹಾಂ, ಉಳ್ಳೂರು ಎಪ್ಪತ್ನಾಲ್ಕು.
ಹಾಂ, ಇಲ್ಲಿ ಸುರೇಶ್ ಎಂಬರೊಬ್ರು ಫೋನ್ ಮಾಡ್ತಿದ್ರಲ್ಲ ಡೈಲಿ ಅವರು, ಅದೇ ನಿಮ್ಮದೇ ವೀಡಿಯೋ ನೋಡ್ತಾ ಇದ್ದಾರೆ ಅವರು
ಹಾಂ ಹಾಂ
ಡೈಲಿ. ಇಲ್ಲಿ ನಮ್ಮನೆಗೆ ಬರೋದು ಅವ್ರು ನಮ್ಮ ಮಾವನ ಮಗ ಬೇಕಾ,
ಹಾಂ ಹಾಂ ಹಾಂ
ಅವ್ರು ಹೇಳ್ತಾರೆ ಡೈಲಿ ಇಲ್ಲ ನಿಮ್ಮದು ವೀಡಿಯೋ, ಮತ್ತೆ ವಾಯ್ಸ್ ರೆಕಾರ್ಡ್ ಮಾಡಿ ಕಳಿಸ್ತಾ ಇದ್ದಾರಲ್ಲ.
ಹೌದೌದು. ಹಾಂ
ಡೈಲಿ.
ಹಾಂ.
ಅವನು ಕೂಡ ನಾ ಅಂದರೆ ನನ್ನ ಹತ್ರ ಕೇಳ್ತಾನೆ, ನೀನು ಕೊಟ್ಟು ನಿಲ್ಲಿಸ್ತೆ ಏನಂತ ನನ್ನ ಹತ್ರ ಕೇಳಿಬಿಟ್ಟೆ ಅವನು ನಿಲ್ಲಿಸಿದ್ದು ಮೊನ್ನೆ.
ಎಲ್ಲ ನಾವು ಒಟ್ಟಾಗ್ಬೇಕು.
ಹೌದು
ಏನು ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ ನಮ್ಮ ನಮ್ಮೊಳಗೆ ಬೆಂಕಿ ಹಾಕ್ತಾರೆ ಅವ್ರು. ನಾವೇನು ನೋಡಿ, ಮನೆಯವ್ರು ಅಕ್ಕಪಕ್ಕ ಮನೆಯವ್ರಿಗೂ ನಮಗೂ ಹಚ್ಚಿ ಹಾಕ್ತಾ ಇದ್ದಾರೆ.
ಹೌದು ಹೌದು
ನಮ್ಮ ನಮ್ಮ ಕುಟುಂಬದಲ್ಲಿ ಮನೆಯಲ್ಲಿ ಒಂದು ಮನೇಲಿ ನಾಲ್ಕು ಜನ ಸಂಘದಲ್ಲಿದ್ರೆ ನಮ್ಮ ನಮ್ಮೊಳಗೆ ಹಚ್ಚಿ ಹಾಕಿ ಬಿಡ್ತಾರೆ ಅವ್ರು.
ಹಾಂ
ಹಚ್ಚಿ ಹಾಕಿ ನಾವು ನಿಷ್ಠುರ ಆಗುವಂಗೆ ಮಾಡ್ತಾ ಇದ್ದಾರೆ.
ಹೌದೌದು
ಈ ರೀತಿ ಮಾಡ್ತಾ ಇದ್ರು ಅವ್ರು.
ನಿಜ ನಿಜ.
ಹ್ಞೂ ಅದಕ್ಕೆಲ್ಲ ನೀವು ಒಟ್ಟಾಗ್ಬೇಕು.
ಯಾಕೆ ಗೊತ್ತುಂಟಾ, ನಮ್ಮ ಪೇರ್ಕ್ ಉಂಟಲ್ಲ, ಅದು ನಮ್ಗೆ ಇಷ್ಟು ದಿನ ನಾನು ನಾವು ಸಂಘ ಮೀಟಿಂಗ್ ಮಾ ಸ್ಟಾರ್ಟ್ ಆಗಿ ಸುಮಾರು ಒಂದು ಏಳು ವರ್ಷ ಎಂಟು ವರ್ಷ ಆಯಿತು.
ಹ್ಞೂ ಹಾಂ
ನಾವು ಅದ್ರ ಬಗ್ಗೆ ನಾನು ಗಮನ ಕೊಟ್ಟಿಲ್ಲ.
ಹಾಂ ಹಾಂ
ಮೊನ್ನೆ ಎಲ್ಲ ಚೆಕ್, ಮೊನ್ನೆ ನಾನು ಎರಡೇ ಸಾಲ ಮಾಡಿಕೊಂಡೆ, ಎರಡೂವರೆ ಲಕ್ಷ ಇದೆ ನನ್ನ ಸಾಲ, ಇಪ್ಪತ್ತೈದು ಸಾವಿರ ರೂಪಾಯಿನ ಒತ್ತೆ ಇದೆ.
ಹಾಂ ಹಾಂ
ನಾನು ಮೊನ್ನೆ ನೋಡ್ತೇನೆ ಎಂಟು ಸಾವಿರ ಆ್ಯಡ್ ಆಗಿದೆ. ನಾನು ಸಾಲ ತಗೊಂಡು ಆರು ತಿಂಗಳಾಯ್ತು, ಎಂಟು ಸಾವಿರ ಆ್ಯಡ್ ಆಗಿ ಬಂದಿದೆ. ಅದಕ್ಕೆ ಕೇಳಿದೆ, ಕಡೆ ನೋಡುವಾಗ ಅದು ಪಿ ಆರ್ ಕೆ ಅಂತ. ಅದು ಕೇಳಿದೆ ನಾನು, ಪಿ ಆರ್ ಕೆ ನಮ್ಗೆ ಸಿಗ್ತದಾ ಅಂತ ಕೇಳಿದೆ ನಾನು.
ಹಾಂ ಹಾಂ
ಅದು ದ ಸುಮ್ಮನೆ ಧರ್ಮಸ್ಥಳ ದೇವ್ರ ಹೆಸ್ರು ಯಾಕೆ ಹೇಳಿ ತಿರ್ಗಾ ತಿರುಗಾಡ್ತೀರ ಧರ್ಮಸ್ಥಳ ಸಂಘ ಅಂತ?
ಹಾಂ
ದೇವರು ಎಲ್ಲರಿಗೂ ಇದು ಒಳ್ಳೇದು ಕೊಡ್ತಾ ಇದೆ. ಯಾಕಂದ್ರೆ ಅಷ್ಟೂ ಜನ ಗುಂಡಿಗೆ ಹಣ ಹಾಕಿ ತಂದು ಅನ್ನದಾನ ಮಾಡ್ತಿದ್ದಾರೆ ದೇವರು.
ಅದೇ ಅದೇ.
ನೀವು ನಮ್ಮಂಥವ್ರು ನಮ್ಮಂಥವ್ರದ್ದು ಹಣ ತಗೊಂಡು ನೀವು ರೂಟಿ ಕೊಡ್ತಿದ್ರಲ್ಲ ಅಂತ ಕೇಳಿದೆ.
ಹಾಂ ಅದು ನೋಡಿ,
ನೀವೇನು ಹೆಸರು ಮಾತ್ರ ದೇವ್ರದ್ದು, ದೇವ್ರ ಹೆಸರು ಯಾಕೆ ಅದು ಹಾಳು ಮಾಡ್ತೀರಾ ಅಂತ ಕೇಳಿದೆ.
ಹಾಂ, ಒಳ್ಳೆ ಪ್ರಶ್ನೆ ಕೇಳಿದಿರಿ ನೋಡಿ. ಈಗ ಇವರು ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಅಂತೇಳಿ ಹೇಳ್ತಾರೆ ಅವ್ರು.
ಅಲ್ಲ ಹಾಂ
ಅಲ್ಲಿ ಧರ್ಮಸ್ಥಳದಲ್ಲಿ ಕೆಲಸ ಮಾಡುವ ಅವರು ಆನೆ ಮಾವುತ, sowjanya, ವೇದವಲ್ಲಿ ಎಷ್ಟು ಜನ ಕೊಲೆ ಆಗಿದ್ದಾರೆ.
ನಿಜ. ಹಾಂ
ಅವ್ರಿಗೆ ಇನ್ನೂ ನ್ಯಾಯ ಸಿಗ್ಲಿಲ್ಲ, ಅವ್ರಿಗೆ ಇನ್ನೂ ನ್ಯಾಯ ಕೊಡಿಸ್ಲಿಕ್ಕೆ ಆಗಿಲ್ಲ ಇವ್ರ ಹತ್ರ.
ಅದೇ ಹೇಳಿದ್ದು.
ಅಲ್ಲಿ ದ ಹಾಂ ಹ್ಞೂ
ಅದು ನಾನು ಕೇಳಿದೆ, ಏನು ಗೊತ್ತಾ ಉತ್ತರ ಕೊಟ್ಟಿದೆ, ನೀವೀಗ ಅವರು ಧರ್ಮಸ್ಥಳದವ್ರ ಮೇಲೆ ಕೇಸ್ ಆಗಲಿಲ್ಲ, ನೀವು ನಮ್ಮಂಥವರೆಲ್ಲ ಬಡವ್ರ ಮಕ್ಕಳೆಲ್ಲ ದುಡ್ಡೆಲ್ಲ ತಿಂದ್ಕೊಂಡು ಆ ದುಡ್ಡು ಧರ್ಮಸ್ಥಳದವ್ರ ಹತ್ರ ಕೊಟ್ಟು ಅವರು ಕೋರ್ಟಿಗೆಲ್ಲ ಹಣ ತುಂಬಿಸಿಕ್ಕಿ ಅವ್ರು ಗೆದ್ಕೊಂಡಿದ್ರಲ್ವ ಅಂತ ಕೇಳಿದೆ ನಾನು.
ಹಾಂ
ಅದನ್ನು ನಂಬಿಟ್ಟಿದ್ದೆ.
ಹಾಂ ಹಾಂ ಹಾಂ
ನೀವು ಬೇರೆ ಏನು ಮಾಡಿಲ್ಲ, ಅಲ್ಲಿ ಕೋರ್ಟಿಗೆ ಹಣ ಕಟ್ತಿದ್ದಾರೆ ಧರ್ಮಸ್ಥಳದವರು, ನಮ್ಮಂಥವ್ರು ಪಿ ಆರ್ ಕೆ ಬಡ್ಡಿ ಹಣ ಎಲ್ಲ ತಗೊಂಡೋಗಿ ಅವ್ರಿಗೆ ಕೊಡ್ತಿದ್ದೀರ, ದೇವ್ರಿಗೆ ಕೊಡ್ತೀನಿ ಇಲ್ಲ, ನೀವು ಅವ್ರಿಗೆ ಕೊಡ್ತಿದ್ದೀರ, ಅವ್ರು ತಗೊಂಡೋಗಿ ಕೋರ್ಟಿಗೆ ಕಟ್ಟಿಬಿಟ್ಟು ಅವ್ರ ಕೇಸನ್ನು ಇದು ಮಾಡ್ತಾ ಹೋಗ್ತಾ ಇದ್ದಾರೆ.
ಹಾಂ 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 ಹಾಂ
ಹಂಗಾಗ್ಬಿಟ್ಟು ಅವ್ರು ಜೈಲು ಶಿಕ್ಷೆ ಆಗಿಲ್ಲ, ಇಲ್ಲದಿದ್ರೆ ಇಷ್ಟೋ ತನಕ ಜೈಲು ಶಿಕ್ಷೆ ಆಗ್ತಿತ್ತು ಅಂತ ಅಂದೆ ನಾನು.
ಹೌದೌದಾ.
ಅದನ್ನು ಬಿಟ್ಟಿಲ್ಲ ನಾನು. ಇಷ್ಟು ದಿನ ಮಾಡ್ತಿದ್ದೆ, ನಮ್ಮ ದುಡ್ಡನ್ನೆಲ್ಲ ತಗೊಂಡೋಗಿ ಅಂಗಡಿಯವ್ರಿಗೆ ಕೊಡ್ತಾರೆ, ಅವ್ರು ತಗೊಂಡೋಗಿ ಕೋರ್ಟಿಗೆ ಹಾಕ್ತಾರೆ.
ಹಾಂ ಹಾಂ ಕೋರ್ಟಿಗೆ ಹಾಕ್ತಾರೆ. ಅದೇ ಅದೇ ಅದು
ಇಲ್ಲಿ ಅಷ್ಟು ಹಣ ಕಟ್ಟಲಿಕ್ಕೆ ಅವ್ರಿಗೆ ಎಲ್ಲಿ ಬರುತ್ತೆ?
ಅದೇ ಅದೇ ನಮ್ಮ ದುಡ್ಡು ನಮ್ಮ ದುಡ್ಡಲ್ಲೇ ನಮ್ಮ ಹೆಣ್ಮಕ್ಳನ್ನೆಲ್ಲ ಅತ್ಯಾಚಾರ ಮಾಡಿ ಕೊಲೆ ಮಾಡ್ತಾ ಇದ್ರೆ ಯಾರು ನ್ಯಾಯ ಸಿಗೋದಿಲ್ಲ, ಸರ್ಕಾರವೂ ಮಾತಾಡೋದಿಲ್ಲ, ಪೊಲೀಸ್ನವರು ಇದು ಮಾಡ್ತಾರೆ.
ಅದೇ ಹೇಳಿದ್ದು
ಈಗ ಪೊಲೀಸ್ನವ್ರು ಸ್ವಲ್ಪ ಕೆಲಸ ಮಾಡ್ಲಿಕ್ಕೆ ಶುರು ಮಾಡಿದ್ದಾರೆ ಇವಾಗ. ನಿನ್ನೆ ಹೆಬ್ರಿಯಲ್ಲಿ ಅಂದರೆ ಎಫ್ ಐ ಆರ್ ಆಗಿದೆ ಅಂತ ಅಲ್ಲೇ.
ನಿಜ.
ನಿಮಗೆ ಡಿ ಸಿ ಆಫೀಸ್ ಯಾವ್ದು ಮೊನ್ನೆ ಎಲ್ಲೂರಲ್ಲಿ ಇವರು ಮನವಿ ಕೊಟ್ರಲ್ಲ, ಅದ್ರ ಬದಲಿಗೆ ಹೋಗಿದ್ದಾ?
ಹ್ಞೂ ಹೌದೌದು. ಅಂದರೆ ಅದ್ರ ಬಗ್ಗೆ ಅಲ್ಲ, ಇದು ನಮ್ಮದು ಧರ್ಮಸ್ಥಳ ಸಂಘ ಮೇನ್ ಆಫೀಸ್ನವ್ರು ಇದ್ದಾರಲ್ಲ, ಈಗ ಸಂಘ ಸಂಘ ಎಲ್ಲ ನಿಲ್ಲಿಸಿದ್ರಲ್ಲ ಎಲ್ಲ ಕಡೆ, ಅದನ್ನು ಡಿ ಸಿ ಹತ್ರ ಅವ್ರ ಸಂಘ ಎಲ್ಲ ನಿಲ್ಲಿಸಿದ್ರು, ಸಾಲ ಕಟ್ಟಬೇಕಂತ ಮೇಲ್ ಆಫೀಸ್ನವರು ಡಿ ಮನವಿ ಕೊಡ್ಲಿಕ್ಕೆ ಹೋಗಿದ್ದೆ.
ಹಾಂ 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 ಹಾಂ
ನಮ್ಮ ನಮ್ಗೆ ಗೊತ್ತಿರಲಿಲ್ಲ. ನಮ್ಮ ಹತ್ರ ಹೇಳಿದ್ರು ಉಡುಪಿ ಮೀಟಿಂಗ್ ಇದೆ ಬರ್ಬೇಕಂತಂದ್ರು.
ಹಾಂ
ನಾ ಎಲ್ಲೇ ಮೀಟಿಂಗ್ ಇದ್ರು ಕೂಡ ಹೋಗ್ತೇನೆ, ಅಲ್ಲಿ ಏನು ಉತ್ತರ ಬರುತ್ತೆ ಅಂತ ಕೇಳಿ ನಾವು ಹೋಗ್ತೇನೆ.
ಹಾಂ ಹಾಂ
ಡಿ ಸಿ ಹತ್ರ ಡಿ ಸಿ ಹತ್ರ ಅಂತ ಹೇಳಿಲ್ಲ, ಅಲ್ಲಿ ಹೋದ ತಕ್ಷಣ ನಮ್ಗೆ ಗೊತ್ತಾಯ್ತು ಡಿ ಸಿ ಹತ್ರ. ನಮ್ಮ ಸಂಘದವ್ರು ಯಾರು ಕೂಡ ಒಳಗಡೆ ಹೋಗ್ಲಿಕ್ಕೆ ಬಿಟ್ಟಿಲ್ಲ. ಮೇಲೆ ಆಫೀಸ್ನವ್ರು ಇದ್ದಾರಲ್ಲ, ಧರ್ಮಸ್ಥಳ ಆಫೀಸ್ನವ್ರು, ಅವ್ರಿಗೆ ಐದು ಜನ ಬಿಟ್ಟಿದ್ರು.
ಹೌದು ಗೊತ್ತಾಯ್ತಾ.
ಐದು ಜನ ಬಿಟ್ಟು ಮನವಿ ಕೊಡ್ಲಿಕ್ಕೆ ಹೋಗಿದ್ರು ಅವರು. ಮನವಿ ಕೊಡ್ಲಿಕ್ಕೆ ಹೋದ ತಕ್ಷಣ ಈ ಥರ ಇದೆ, ಎಲ್ಲ ಸಂಘ ಹಣ ಕೊಟ್ಟದೆಲ್ಲ ನಿಲ್ಲಿಸಿದ್ರು, ಅದೇ ಹಂಗೆ ಆಗಬಾರ್ದು ನಿಲ್ಲಿಸ್ಬೇಕಂತ ಹೇಳಲಿಕ್ಕಂತ ಮನವಿ ಕೊಡ್ಲಿಕ್ಕೆ ಹೋಗಿದ್ರು.
ಹಾಂ ಹಾಂ ಹಾಂ
ಅವ್ರು ಹೇಳಿದ್ರು ನಾನು ಮನವಿ ತಗೊಳ್ತೇನೆ ಇಲ್ಲ, ಎಲ್ಲಾದ್ರೂ ಸಂಘದವ್ರ ಮನೆಗೆ ಹೋಗಿ ನೀವು ಏನಾದ್ರು ಗಲಾಟೆ ಮಾಡಿದರೆ ಸಂಘದವ್ರು ಬಂದು ನಮ್ಮ ಇಲ್ಲಿ ಬಂದು ಕಂಪ್ಲೇಂಟ್ ಕೊಟ್ಟು ಕೊಟ್ಟಿರಲಿ ಅಂತ ಅಂದರು.
ಹಾಂ
ನಮ್ಗೆ ಅದು ಚಾನ್ಸ್ ಆಯಿತು.
ಹಾಂ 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 ನಿಮಗೂ
ಅದಕ್ಕೆ ಇವತ್ತು ಹೇಳಿದ್ರು, ಶಿವ ಶಿವಪ್ರಸಾದ್ ಹೇಳಿದ್ರ, ನಾನು ಗಲಾಟೆಗೆ ಬರಲ್ಲ, ನಿಮ್ಮನೆ ಜನ ತಗೊಂಡು ಗಲಾಟೆ ಮಾಡಕ್ಕೆ ಬರಲ್ಲ, ಕಂಪ್ಲೇಂಟ್ ಕೂಡ ಕೊಡ್ತೇನೆ ಇಲ್ಲ ಅಂದೆ.
ಹಾಂ ಹಾಂ
ಅದು ನೀವು ಮೊನ್ನೆ ಡಿ ಸಿ ಹೇಳಿದ್ದು ಕೇಳ್ಕೊಂಡು ಬಂದಿದ್ರಲ್ಲ ಅಂತಂದೆ.
ಹಾಂ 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 ಹಾಂ
ನನಗೆ ನಾನು ಅವ್ರ ಮಾತು ಇವ್ರ ಮಾತು ಕಟ್ಕೊಂಡು ನಾನು ಆಡ್ತಾನೆ ಇಲ್ಲ. ಈಗ ಮೊಬ ಎಲ್ಲ ಥರ ಮೊಬೈಲ್ನಲ್ಲಿ ನೋಡ್ಕೊಂಡೆ ಸಂಘ ನಾವು ಮೊಬೈಲ್ನಲ್ಲಿ ನೋಡ್ಕೊಂಡು ನಿಲ್ಸ್ತೇನೆ ಇಲ್ಲ.
ಹಾಂ
ಯಾಕಂದ್ರೆ ನಮ್ಗೆ ಅರ್ಥ ಆಗುತ್ತಲ್ಲ, ನಮ್ಮ ಕಡೆ ಯಾವ ಥರ ನಮ್ಮ ಡಿ ಸಿ ಯಾವ ಥರ ಬರ್ತಿದೆ ಅಂತ ನಮ್ಗೆ ಅಷ್ಟು ಗೊತ್ತಾಗಲ್ಲ ಅಂತ ಕೇಳಿದೆ ನಾನು.
ಹಾಂ ಹಾಂ
ನಮ್ಮ ದುಡ್ಡು ಎಷ್ಟು ವೇಸ್ಟ್ ಆಗ್ತಾಯಿದೆ, ನಾವು ಕಷ್ಟಪಟ್ಟು ದುಡ್ಡು ಎಷ್ಟು ವೇಸ್ಟ್ ಆಗ್ತಿದೆ ಅಂತ ನಮ್ಗೆ ಅರ್ಥ ಆಗಲ್ವಾ?
ಹಾಂ
ಇನ್ನೊಬ್ರಿಗೆ ಹೇಳ್ಬಿಟ್ಟು ನಾವು ನಿಲ್ಸಿದ್ದಲ್ಲ, ನನಗೆ ಅರ್ಥ ಆಗಿದೆ, ಅದಕ್ಕೆ ನಾನು ನಿಲ್ಸಿದ್ದು.
ಹಾಂ
ನನಗೆ ಇದು ನ್ಯಾಯ ಸಿಕ್ಕೋ ತಕ್ಷಣವರೆಗೂ ನಾವು ಒಂದು ರೂಪಾಯಿ ಕಟ್ಟೋದು, ರೂಪಾಯಿ ಕೂಡ ಕಟ್ಟಲ್ಲ ಅಂತಂದೆ.
ಹಾಂ ನೋಡಿ
ನಿಮ್ಮ ಕೈಲಿ ಏನು ಮಾಡ್ಕೊಡ್ತಾರೆ ಅದು ಮಾಡ್ಕೊಳ್ಳಿ. ನೀವು ನಾಳೆ ಕಂಪ್ಲೇಂಟ್ ಕೊಡ್ತೀರಾ ಕೊಡಿ, ನಾನು ಯಾವತ್ತೂ ಹೆದ್ಕೊಳ್ಳೋದಿಲ್ಲ.
ಹಾಂ
ನಾನು ತಪ್ಪಿದ್ರೆ ನಾನು ತಲೆ ಬಗ್ಗಿಸಿ ಕೊಡ್ತೇನೆ, ನನ್ನ ಕುತ್ತಿಗೆ ಕಡೀರಿ.
ಹಾಂ
ನಾನು ತಪ್ಪಿಲ್ಲ ಅಂತಂದ್ರೆ ನೀವು ಎರಡು ಪೆಟ್ಟು ಹಾಕಿದ್ರಲ್ಲಿ ನಾನು ಒಂದು ಪೆಟ್ಟನ್ನು ಹಾಕೇ ಬರ್ತೇನೆ, ಹಾಗೆ ಬರಲ್ಲ ಅಂತಂದೆ.
ಹಾಂ
ಬಾ ಹಾಗೆ ವಾಪಸ್ ಕೊಟ್ಟೇ ಬರ್ತೇನೆ ನಾನು, ವಾಪಸ್ ಹಿಡ್ಕೊಂಡು ಮಾತ್ರ ಹಾಗೆ ತಲೆ ಬಗ್ಸ್ಕೊಂಡು ನಾನು ಬರಲ್ಲ ಅಂತಂದೆ.
ಹಾಂ ಮೊನ್ನೆ ನಾವು ಉಳ್ಳೂರಲ್ಲಿ ಮಾಡಿದಾಗ ನಮ್ಮಲ್ಲಿ ನಮ್ಮ ಮೇಲೆ ಕಂಪ್ಲೇಂಟ್ ಮಾಡಿದ್ರು ಅವ್ರು.
ಹಾಂ ಹೌದು, ಅದು ನೋಡಿದೆ ನಾನು, ಯಾವುದು ಯೂಟ್ಯೂಬಲ್ಲಿ ನೋಡಿದೆ.
ಹಾಂ, ಯೂಟ್ಯೂಬಲ್ಲಿ ಮಾಡಿದ್ದಕ್ಕೆ ಕಂಪ್ಲೇಂಟ್ ಕೊಟ್ಟಿದ್ರು. ಅವ್ರನ್ನ ಬಪ್ ಕೇಳಿದ್ದು ನಾನು. ಯಾರು ಇವ್ರು ನಾವು ಅಂದರೆ ಈ ಧರ್ಮಸ್ಥಳ ಸಂಘ ಅಲ್ಲ, ಸೌಜನ್ಯ ಸಂತೋಷ್ ರಾವ್ ನಿರಪರಾಧಿಯಾಗಿ ಬಂದ ತಕ್ಷಣ ಸ ಅದರದ್ದು ಹೋರಾಟ ಬೆಳ್ತಂಗಡಿ ಅಲ್ಲೆಲ್ಲ ನಡೀತಾ ಇರುತ್ತಲ್ಲ, ಅಲ್ಲಿಗೆಲ್ಲ ಹೋಗ್ತಾ ಇತ್ತು ನಾವು.
ಹಾಂ ಹಾಂ ಹೌದು
ಅಂದ್ರೆ ಅಷ್ಟು ಅಷ್ಟೊತ್ತಿಗೆ ಅವರಿಗೂ ನಮಗೂ ಕಾಂಟ್ಯಾಕ್ಟ್ ಇರಲ್ಲ ಯಾರಿಗೂ. ಅಂದ್ರೆ ನಾವು ಹೋಗ್ತಾ ಇತ್ತು, ಎಲ್ಲಿ ಕಾರ್ಯಕ್ರಮ ಆದರೂ ನಾವು ಹೋಗ್ತಾ ಇತ್ತು ಅಲ್ಲಿ.
ಹೌದು
ಅವ್ರು ಹೀಗೆ ಕಾಂಟ್ಯಾಕ್ಟ್ ಆಯಿತು, ಇದು ಸಂಘದ ಎಂಥದ್ದು ವಿಚಾರ ಇದು ಮಾಡಿ ಅವ್ರ ನಂಬರ್ ಸಿಕ್ತು.
ಹೌದು
ಅವ್ರ ನಂಬರಿಗೆ ನಾನು ಈ ವಾಯ್ಸ್ ರೆಕಾರ್ಡ್ ಮಾಡಿದ್ದು ಹಾಕಿದ್ದು. ಹಾಗೆ ಅವರು ಜಯಂತ ಅಣ್ಣ ಅಂದೇಳಿ ಅವ್ರಿಗೆ ಹಾಕಿದ್ದು.
ಹಾಂ
ಅವ್ರು ಏನು ಮಾಡ್ರು ಇದು ಮಾಡಿ ಅದೇ ಅದು ನೋಡಿದ್ರು, ನೋಡಿ ಕಡೆಗೆ ನಾನೇ ಕಾಲ್ ಮಾಡಿದೆ ಅವ್ರಿಗೆ. ಕಾಲ್ ಮಾಡಿ ಹೇಳಿದೆ ಎಲ್ಲ ಹಿಂಗೆ ಹಿಂಗೆ ಅಂತ ಅಂದು ಹೇಳಿದೆ.
ಹಾಂ
ಕಡೆಗೆ ಅವರು ಸಂತೋಷ್ ಅಣ್ಣನ ನಂಬರ್ ಸಿಕ್ತು, ಅವ್ರಿಗೆ ಕಾಲ್ ಮಾಡಿದೆ. ಅವ್ರು ಬಂದರು. ಬಂದು ಸುಮ್ಮನೆ ಎಲೆಕ್ಷನ್ಗಿಂತ ಮುಂಚೆ ಒಂದು ವೀಡಿಯೋ ಮಾಡಿ ಹಾಕಿದ್ರು ಅವರು, ಅಲ್ಲಿ ಶಂಕರನಾರಾಯಣದಲ್ಲಿ ಮಾಡಿ ಹಾಕಿದ್ದ.
ಹಾಂ
ಮತ್ತು ಇಲ್ಲಿ ಉಳ್ಳೂರಲ್ಲಿ ಬೇರೆ ಸಂಘದವ್ರ ಯಾರ ಹತ್ರ ನಾನು ಕಟ್ಟಬೇಡಿ ಅಂತ ಯಾರ ಹತ್ರ ಹೇಳೋಕೆ ಹೋಗಿಲ್ಲ. ಅಂದರೆ ಕೆಲವ್ರಿಗೆ ಹೇಳಿದ್ದು ಅರ್ಥ ಆಗೋದಿಲ್ಲ ಅಕ್ಕ ಅದು.
ಹೌದು ಹೌದು
ಎಷ್ಟು ಹೇಳಿದ್ರು ಅರ್ಥ ಆಗೋದಿಲ್ಲ. ಅಂದರೆ ದುಡ್ಡು ಎಷ್ಟೋ ಅವ್ರದ್ದು ಹಾಳಾಗ್ತಾ ಇದೆ, ಎಷ್ಟೋ ಜನಕ್ಕೆ ಕಟ್ಟೋಕೆ ಆಗ್ತಾ ಇಲ್ಲ. ಈಗ ಕೆಲಸ ಇಲ್ಲ, ಈ ಕೆಲಸ ಇಲ್ಲ, ಕಟ್ಟೋಕೆ ಆಗ್ತಾಯಿಲ್ಲ.
ಹೌದು
ಅದನ್ನ ರಿಯಾಯಿತಿ ಕೊಡ್ಬೇಕು. ಈಗ ಒಂದು ಬ್ಯಾಂಕಲ್ಲೋ ಸೊಸೈಟಿಯಲ್ಲೋ ಲೋನ್ ತಗೊಂಡ್ರೆ ತಿಂಗಳಿಗೆ ಒಮ್ಮೆ ಕಟ್ಟೋದು, ತಿಂಗಳಿಗೆ ಒಮ್ಮೆ ಕಟ್ಟಿದ್ರು ಅದಕ್ಕೆ ಏನಂತ ಹೇಳಿದರೆ ಒಂದು ಎರಡು ಮೂರು ತಿಂಗಳು ಕಟ್ಟದೇ ಇದ್ರು ಏನೋ ಮನೆಗೆ ಬರೋದಿಲ್ಲ ಅವರು.
ಹಾಂ ನಿಜ.
ಹಾಂ, ನೋ ಬ್ಯಾಂಕ್ ಹಾಂ
ನಿಮಗೆ ನಾವು ಇಲ್ಲಿ ಒಂದು ಹೊಸ ಸಂಘ ಮಾಡಿದ್ವಿ ನಾವು, ಬ್ಯಾಂಕ್ ಇದೆ ಸುಭಾಷ್ ಸಂಘ ಅಂತ ಮಾಡಿದ್ದೀವಿ.
ಹಾಂ ಹಾಂ
ಅದರಲ್ಲಿ ಫಸ್ಟ್ ಐದು ಸಾವಿರ ಲೋನ್ ಕೊಡ್ತಾರೆ, ಅದು ನಮ್ಮದು ಬ್ಯಾಂಕ್ ಚೆಕ್ ಬುಕ್ ತಗೊಳ್ತಾರೆ. ಫಸ್ಟ್ ಎರಡುವರೆ ಸಾವಿರ ರೂಪಾಯಿ ಐದು ಸಾವಿರ ರೂಪಾಯಿ ಕೊಡುವಾಗ ಎರಡುವರೆ ಸಾವಿರ ರೂಪಾಯಿ ಕಟ್ ಮಾಡ್ತಾರೆ. ಆ ಕಟ್ ಮಾಡ್ಕೊಂಡು ಅವ್ರು ಹೇಳಿದ್ರು, ಇದು ಎರಡುವರೆ ಸಾವಿರ ರೂಪಾಯಿ ನಿಮ್ಮ ಅಕೌಂಟ್ನಲ್ಲಿ ಇರುತ್ತೆ, ಎಲ್ಲಾದ್ರು ನಿಮ್ಗೆ ಒಂದು ಕಂತು ಕಟ್ಲಿಕ್ಕೆ ಆಗಿಲ್ಲ ಅಂತಂದರೆ ಇದು ನಾವು ಅಲ್ಲೇ ಹಾಕ್ತೀವಿ ಅಂತಂದ್ರೆ ಮೊನ್ನೆ ನಾವು ಎರಡು ತಿಂಗಳು ಕಂತು ಹಾಕಿಲ್ಲ, ಅವ್ರು ಏನು ಕೇಳಿದ್ರು, ನಿನ್ನೆ ಹೋಗಿ ಹಾಕ್ಬಿಟ್ಟು ಬಂದಿದೆ.
ಹಾಂ ಹಾಂ
ನಾನು ಅದೇ ಈ ಥರ ಸಮಸ್ಯೆ ಇದೆ, ನಮ್ಗೆ ಕಟ್ಲಿಕ್ಕೆ ಆಗಿಲ್ಲ ಯಾರಿಗೂ ಕೂಡ ಅಂತಂದೆ.
ಹಾಂ.
ತೊಂದರೆ ಇಲ್ಲ, ನಮಗೂ ಕೂಡ ಅರ್ಥ ಆಗುತ್ತೆ ಅಂತ ಹೇಳಿದರು.
ಅದೇ ಅದೇ ಇವರು ಧರ್ಮಸ್ಥಳ ಇವ್ರು ಭಯಂಕರ.
ಹೌದು. ಭಯಂಕರ.
ಇವ್ರದ್ದು ಇವ್ರದ್ದು ನೋಡಿ, ಇದನ್ನ ಏನಾದ್ರು ಮಾಡಿ ಮಟ್ಟ ಹಾಕ್ಲೇಬೇಕು.
ಅಷ್ಟೇ.
ನಮ್ಗೆ ಅನ್ಯಾಯ ಆಗ್ತಂದೇಳಿ ಅಲ್ಲ, ಎಷ್ಟೋ ಜನ ಬಲಿ ಆಗ್ತಾ ಇದ್ದಾರೆ, ಎಷ್ಟೋ ಜನ ಬಲಿ ಆಗ್ತಾ ಇದ್ದಾರೆ ಇದ್ರಲ್ಲಿ. ಈಗ ಅವರಿಗೆ ಗೊತ್ತಾಗ್ತಾ ಇಲ್ಲ, ಅವ್ರಿಗೆ ಗೊತ್ತಾಗುತ್ತೆ. ಅವ್ರ ಮನ್ಸಲ್ಲಿ ಏನ್ ಗೊತ್ತಾ, ಬ್ಯಾಂಕಲ್ಲಿ ಲೋನ್ ಸಿಗುದಿಲ್ಲ ನಮ್ಗೆ, ಇವರೊಂದು ಇದಾಗಿ ಕೊಡ್ತಾ ಇದ್ದಾರೆ ಅಂದೇಳಿ ಕೆಲವ್ರ ಮನ್ಸಲ್ಲಿ ಹಂಗೆ ಆ ತರ ಭಾವನೆ ಇದೆ.
ಹೌದೌದು.
ಅದಕ್ಕೆ
ನಮಗೆ ಸಾಲ ಮೂರು ಲಕ್ಷ ಯಾರ್ದು, ನಮ್ಮ ಹಣನೇ ನಮ್ಗೆ ಕೊಟ್ಟಿದ್ದು.
ಅದೇ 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 ಹಾಂ ನೋಡಿ, ನಮ್ಗೆ ಲಾಭಾಂಶ ಕೊಡದೆ ಎಷ್ಟು ಟೈಮ್ ಆಯ್ತು ಅವ್ರಿಗೆ? ನಾಲ್ಕು ವರ್ಷ ಆಯ್ತು.
ನಮ್ದು ನಾಲ್ಕು ವರ್ಷ ಆಯ್ತು, ಲಾಭಾಂಶ ಕಂಟೆ ಕಾಣಿಸಿಲ್ಲ. ನಾ ಅದು ಕೂಡ ಇವತ್ತು ಹೇಳಿದೆ, ಲಾಭಾಂಶ ಇಷ್ಟು ವರ್ಷ ಬರ್ತಿತ್ತು, ಇವಾಗ Sowjanya ರಗಳೆ ಗಲಾಟೆ ಯಾವ ಕಡೆಯಿಂದ ಗಲಾಟೆ ಸ್ಟಾರ್ಟ್ ಆಯ್ತು, ಆವಾಗಲಿಂದ ನಮ್ಮ ಲಾಭಾಂಶ ನಿಲ್ಲಿಸ್ಬಿಟ್ಟು ಆ ಹಣ ಧರ್ಮಸ್ಥಳ ಕಳಿಸ್ತಿದ್ರಲ್ವ ಅಂತ ಕೇಳಿದೆ.
ಹಾಂ. ನಮ್ಮನೆ ನಮ್ಮ ಮನೆಗೂ ಹಂಗೆ ಮನೆಗೆ ಬರ್ಬೇಕಂತೇಳಿ ಮನೆ ಅಂದ್ರೆ ನಾನು ನಾನು ಹಾಕಿ ದುಡ್ಡು ಹಾಕಿಲ್ಲ ಅಂದ್ರೆ ಬೇರೆ ಉದ್ದೇಶ ಏನಿಲ್ಲ. ಅವ್ರ ಹತ್ರ ಹೇಳ್ದೆ ನಾನಂದ್ರೆ ನೀವು ಸಾಲ ಇದೆಯಲ್ಲ, ಇದು ಪಾನ್ ಕಾರ್ಡ್ ಆಧಾರ್ ಕಾರ್ಡ್ ಕೊಡಿ, ಆಧಾರ್ ಕಾರ್ಡ್ ಪಾನ್ ಕಾರ್ಡ್ ಎಲ್ಲ ಮೊನ್ನೆ ತಗೊಳ್ತಾ ಇದ್ರಲ್ಲ ಆ ಸಲ, ಅದು ಆಧಾರ್ ಕಾರ್ಡ್ ಪಾನ್ ಕಾರ್ಡ್ ನಾನು ಕೊಡೋದಿಲ್ಲ ಅಂದೆ. ನಂದು ಲೋನ್ ಕ್ಲಿಯರ್ ಆದ್ಮೇಲೆ ನಾನು ಕೈದು ಮಾಡ್ತೇನೆ ಸಂಘ, ಕೈದು ಕೈದು ಮಾಡ್ತೀನಿ, ನಾನು ಆಧಾರ್ ಕಾರ್ಡ್ ಪಾನ್ ಕಾರ್ಡ್ ಕೊಡೋದಿಲ್ಲ ಅಂತ ಹೇಳಿದೆ. ಕಡೆಗೆ ನೀವು ಹೋದವರ ದುಡ್ಡು ಯಾಕೆ ಹಾಕ್ಲಿಲ್ಲ ಕೇಂದ್ರ ಅವ್ರು. ಹೋದವರ ದುಡ್ಡು ನೀವು ನಮ್ದು ಇಲ್ಲಲ್ಲ, ಶುಕ್ರವಾರ ದಿನ ಕಲೆಕ್ಷನ್ ಮಾಡೋದವ್ರ, ಗುರುವಾರ ದಿನ ಮಾಡ್ಕೊಂಡ್ರು. ನೀವು ಗುರುವಾರ ದಿನ ಯಾಕೆ ಮಾಡ್ಕೊಂಡ್ರಿ ಕೇಳಿ. ನಾವು ದುಡ್ಡು ನೀವು ಕೊಟ್ಟ ಸಾಲ ದುಡ್ಡು ತಗೊಂಡೋಗಿ ಮನೆಗೆ ಇಟ್ಕೊಂಡು ಅದನ್ನೇ ತಂದು ಕಟ್ತಾ ಇಲ್ಲ ಅಂದೇಳಿ ಅದೇ ಅದ್ರ ಗತಿಗೆ ನೀವು ಅದು ನಾನು ನಿಮ್ಮ ಹತ್ರ ಅಷ್ಟು ಚರ್ಚೆ ಸುಮಾರು ಚರ್ಚೆ ವಾದ ಮಾಡ್ದಾಳ, ಚರ್ಚೆ ಮಾಡೋಕೆ ಕಾಲ್ ಮಾಡೋದಲ್ಲ. ಈಗ ನೀವು ನನಗೆ ಅದನ್ನು ಇದು ಆಧಾರ್ ಕಾರ್ಡ್ ಪಾನ್ ಕಾರ್ಡ್ ಕೊಡೋದು ವಿಷಯ ಹೇಳಿ ಅಂದೇಳಿ ಅದಕ್ಕೆ ಆಧಾರ್ ಕಾರ್ಡ್ ಪಾನ್ ಕಾರ್ಡ್ ಕೊಡೋದು ವಿಷಯ ಅಂತ ಇಲ್ಲ, ನಾನು ನಂದು ಸಾಲ ಇದಕ್ಕೆ ಅದು ಮರ್ಜ್ ಮಾಡಿ ಕ್ಲಿಯರ್ ಮಾಡಿ ಕೊಡಿ, ನಾನು ಅದನ್ನ ಉಳಿದು ಎಷ್ಟಿತ್ತು ಅಷ್ಟು ಹಾಕಿ ಕಟ್ತೀನಿ ಅಂದೆ.
ಹಾಂ ಹಾಂ
ಕಡೆಗೆ ಅದನ್ನ ನಾನು ನಿರ್ಣಯ ಮಾಡಿ ಕಳಿಸಿ ಕೊಡ್ತೆ, ಮತ್ತೆ ಬಂದ್ಕೊಂಡು ಹಾಗೆ ಹಿಂಗೆ ಅಂದೇಳಿ ಹೇಳೋಕ್ಕಿಲ್ಲ ಅಂದ. ಅದಕ್ಕೆ ಅದೇ ಹಾಗೆ ಹಿಂಗೆ ಅಂದು ಹೇಳು, ನಿಮ್ಮ ಸಂಘ ನನ್ಗೆ ಅಗತ್ಯ ಇಲ್ಲ, ಫಸ್ಟ್ ನನ್ನ ತೆಗ್ದು ಇದು ಮಾಡಿ ಬಿಡಿ ಅಂದೇಳಿ ಹೇಳಿದೆ. ಆಯ್ತು, ನಾನು ಎರಡು ಮೂರು ವಾರ ಸುಮ್ಮನೆ ಇದ್ದಾಳೆ, ಎರಡು ವಾರ ಮೂರು ವಾರದ ಮೇಲೆ ಮತ್ತೆ ಕಾಲ್ ಮಾಡ್ತಾರೆ. ಕಡೆ ಬಂದ್ಕೊಂಡು ನೀವು ಲೋನ್ ಕಂತು ಹಾಕಲಿಲ್ಲ ಅಲ್ಲ ಅಂದ್ರೆ ಇಯರ್ ಎಂಡಾಗ ಆಗೋದಿಲ್ಲ ಅಂದ್ರೆ. ನಾನು ಒಂದು ಒಂದು ಲಕ್ಷ ಸಾಲ ತಗದ್ದೆ, ಒಂದು ಸಾವಿರ ರೂಪಾಯಿ ಹಾಕ್ತಾ ಇದ್ದೆ, ಹದಿನಾರು ಸಾವಿರ ರೂಪಾಯಿನೋ ಎಕ್ಸ್ಟ್ರಾ ಆಯ್ತು. ಆರು ಇವ್ರದ್ದು ಸಂಘ ಡ್ಯೂ ತೋರಿಸುತ್ತಂತೆ, ಅದು ಹೆಂಗೆ ಕೇಂದ್ರ ನಿಮ್ಮದು ಡ್ಯೂ? ನಾನು ಹದಿನಾರು ಸಾವಿರ ರೂಪಾಯಿ ಎಕ್ಸ್ಟ್ರಾ ಆಯ್ತು, ಇಪ್ಪತ್ತು ಕಂತಿಂದೇನೋ ದುಡ್ಡು ಎಕ್ಸ್ಟ್ರಾ ಇದೆ ನಂದು, ನಿಮ್ಮದು ಡ್ಯೂ ತೋರ್ಸೋದು ಹೇಗೆ ಅಂದೇಳಿ ಎಲ್ಲ ಕೇಳಿದೆ. ಕೇಳಿದ್ರೆ ಗತಿಗೆ ಅದು ಹಾಗೆ ಮಾ ಹಾಗೆ ಹೀಗೆ ಅಂದೇಳಿ ಎಲ್ಲ ಹೇಳ್ದಲ್ಲ. ಕಡೆಗೆ ನಾನು ನೀವು ಕಂತು ಐನೂರು ರೂಪಾಯಿ ಯಾರು ಹಾಕಿ, ನೂರು ರೂಪಾಯಿ ಯಾರು ಹಾಕಿ, ಏನು ಭಿಕ್ಷೆ ಬೇಡದವ್ರು ನೂರು ರೂಪಾಯಿ ಯಾರು ಹಾಕಿ ಅಂದ್ರೆ ಕಡೆಗೆ ಎರಡು ಎರಡು ವಾರ ಶೋ ಆಗಿದೆ ನೂರು ನೂರು ರೂಪಾಯಿ ಅಂದ್.
ಅದೇ ಹೇಳ್ತಿದ್ದಾರೆ ಇಲ್ಲಿ.
ಮೊನ್ನೆ ಕಡೆಗೆ ನಮ್ಮ ಅಕ್ಕ ಒಂದು ಸಂಘದಲ್ಲಿದ್ದಾಳ, ಅಕ್ಕನ ಹತ್ರ ಹೇಳಿ ಕಳ್ಸ್ರಂತೆ, ಅವ್ನ ಮನೆಗೆ ಬತ್ತ ಅವ್ರ ಹೆಂಡತಿ ನಂಬರ್ ಕೊಡಿ ಅನ್ನಲ್ಲ, ಅಕ್ಕ ಕೊಡಲಿಲ್ಲ.
ಹಾಂ
ಕಡೆ ಕಡೆಗೆ ನಮ್ಮ ತಂಗಿ ಒಬ್ಳಿದ್ದಾಳೆ, ತಂಗಿ ಹತ್ರ ಕೇಂದ್ರ ತಂಗಿ ಹತ್ರ ಕೇಂದ್ರ ಮನೆಗೆ ಬತ್ತ ಹಾಗೆ ಹಿಂಗೆ ಅಂದೇಳಿ ಹೇಳಿರಂತವ್ರ.
ಹಾಂ ಹಾಂ
ಅದಕ್ಕೆ ಇವ್ರು ಮಾತಾಡ್ತೀವಿ ನಮ್ಮ ಹೆಂಡ್ತಿ ಹತ್ರ, ಇವ್ರು ಹೇಳಲಿಲ್ಲ ಇವಳು. ಕಡೆಗೆ ಅವಳ ಹತ್ರ ನಾನೇ ತಪ್ಪು ಫೋನ್ ಮಾಡಿದೆ, ಬತ್ತೀಯ ನಿನ್ನ ಮನೆಗೆ ಕೇಳಿ, ನಿನಗೆ ನಾನು ಹೇಳದ್ದು ಕೆಲಸ ಮಾಡು, ಇದು ಅದಕ್ಕಿಂತ ಜಾಸ್ತಿ ಅಧಿಕ ಪ್ರಸಂಗ ಎಲ್ಲ ಮಾಡೋಕೆ ಹೋಗಬೇಡ ಅಂದೇಳಿ.
ಹಾಂ ಹಾಂ
ಸರಿ ಅದೆಲ್ಲ ಮಾತಾಡೋ ರೆಕಾರ್ಡ್ ಇದೆ ಅವಳು ಮಾತಾಡೋದು, ಬೇಕಾದ್ರೆ ನಿಮ್ಗೆ ಅದನ್ನ ಕಳಿಸಿ, ಈ ನಂಬರಿಗೆ ವಾಟ್ಸಪ್ ಇದೆಯಾ?
ಹಾಂ ಹಾಂ, ವಾಟ್ಸಪ್ ಇದೆ ಇದೆ.
ಹಾಂ, ಕಳಿಸಿ ಕೊಟ್ಟೆ. ಅದ್ರಾಗೆ ಅವಳು ಮಾತಾಡಿದ ಎಲ್ಲ ಇದೆ. ಲಾಸ್ಟಿಗೆ ಸಮ ಹೋಗಿದೆ. ಅದ್ರ ಮೇಲೆ ನಮ್ಮ ತಂಟೆಗೆ ಬರೋದಿಲ್ಲ, ಸಾಲ ದುಡ್ಡು ಕಟ್ಟಿ ಗಿಟ್ಟಿ ಏನೂ ಹೇಳೋದಿಲ್ಲ.
ಹಾಂ,
ಆವತ್ತು ಉಳ್ಳೂರಲ್ಲಿ ಉಳ್ಳೂರಲ್ಲಿ ವಿಡಿಯೋ ಮಾಡ್ದಲ್ಲಿ ಏನು ಮಾಡಿದ್ರು ಗೊತ್ತಾ?
ಅದಕ್ಕೆ ನಾವೆಲ್ಲ ಹಾಂ
ಕರ್ಸದ್ದು ನಾನು ಅವ್ರನ್ನ ಬಾಬ್ ಕೇಳಿ, ನಾನು ನಾನು ಇದು ಮಾಡೋದು ಕಂಡು ನಮ್ಮ ಕೈಲಿ ಯಾರು ಅವ ಕಟ್ಟೋದಿಲ್ಲ ಅಂದ್ರೆ ಯಾರೋ ಮಾಹಿತಿ ಹೋಗಿ ಅವರೇ ನನ್ನ ಹತ್ರ ಕೇಂದ್ರ ನಾವು ಕಟ್ಟೋದಿಲ್ಲ ಮಾರ್ರೆ ಹಾಗೆ ಹಿಂಗೆ ಅಂದೇಳಿ ಯಾರು ಸುಮಾರು ಜನ ಒಂದು ಎರಡು ಎರಡು ಸಂಘದವ್ರು ಕಟ್ಟೋದಿಲ್ಲ ಇಲ್ಲಿ, ಒಂದು ಎರಡು ಮೂರು ಸಂಘದವ್ರು ಕಟ್ಟೋದಿಲ್ಲ.
ಹಾಂ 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 ಹಾಂ
ಅವ್ರ ಮ ಅವ್ರಿಗೆ ಇದು ಅವ್ರು ಬಂದ್ರೆ ಬಂದ್ರ ಗತಿ ಮಾತಾಡಿ ಒಂದು ವಿಡಿಯೋ ಮಾಡಿತ್ತಾ. ನನ್ನ ಮೇಲೆ ಕಂಪ್ಲೇಂಟ್ ಕೊಡಲಿಲ್ಲ ಅವರು, ಅವ್ರ ಹೆಸರು ಎಲ್ಲ ತೆಗ್ದು ಕೊಟ್ಟಿಗೆ ಬಂದಿರೋರು.
ಹಾಂ ಹಾಂ ಏ
ಅವ್ರ ಹೆಸ್ರು ಕೊಟ್ಟರು ಅವ್ರು ಹೇಳ್ರು, ಪೊಲೀಸ್ನವ್ರು ಹೇಳ್ರು ಬನ್ನಿ ಒಂದು ಸ್ಟೇಟ್ಮೆಂಟ್ ಕೊಟ್ಟಿಕ್ಕೆ ಹೋಯ್ನಿ, ಮತ್ತೇನಿಲ್ಲ ಅದು ಅಂದೇಳಿ ಹೇಳ್ರು ಅಷ್ಟೇ.
ಹಾಂ ಹಾಂ
ಹಾಂ ಹ್ಞೂ
ಹಾಂ ಅದು ಏನು ಗೊತ್ತಾ, ನಾವು ಹೆದ್ರ್ಕೊಂಡಿದ್ರೆ ಅವ್ರು ಹಾಡ್ತಾರೆ.
ಹಾಂ ಮಾಡ್ತಾರೆ ಮಾಡ್ತಾರೆ ಹಾಂ.
ಅದು ಹಾಂ, ನಾವು ಅದಕ್ಕೆ ಹೆದ್ಕೊಳ್ಬಾರ್ದು, ಒಂದು ಮಾತು ನಾವು ಬಿಟ್ಕೊಡ್ಬಾರ್ದು.
ಏನಿಲ್ಲ ಅವ್ರನ್ನೆಲ್ಲ ಮಟ್ಟ ಹಾಕೋಕೆ ಏನಿಲ್ಲ, ಎಲ್ಲರೂ ಒಗ್ಗಟ್ಟಾದ್ರೆ ಇತ್ತಲ್ಲ, ಯಾವ ಸಾಲನೂ ಕಟ್ಟೋದು ಬೇಡ ಅವ್ರ ಹತ್ರ.
ಹಾಂ,
ಅವ್ರಿಗೆ ಇಷ್ಟು ದಿನ ಕಟ್ಟೋದೇ ಜಾಸ್ತಿ ಆಗಿದೆ. ಹಾಂ, ಎಲ್ಲ ಎಲ್ಲರೂ ಒಟ್ಟಾದ್ರೆ ಏನೂ ಇದಿಲ್ಲ.
ಹೌದು ಹೌದು.
ಹ್ಞೂ
ನಂದು ಬಾಂಡ್ ಮಾಡಿದ್ದು ನಲ್ವತ್ತು ಸಾವಿರ ರೂಪಾಯಿ ಇತ್ತು, ಎಲ್ I C bond.
ಹಾಂ ಹಾಂ
ಫಸ್ಟು ನನಗೆ ಗೊತ್ತಿರಲಿಲ್ಲ, ನಾವು ಏನೋ ಹಿಂಗೆ ಕಟ್ತಾ ಹೋಗ್ತಿದ್ವಿ.
ಹಾಂ
ನಾನಂದ್ರೆ ಜಾಸ್ತಿ ಸಾಲ ಅವ್ರು ಕಂತು ಹಾಕ್ತಾರಲ್ಲ, ಕಂತಿಗಿಂತ ಜಾಸ್ತಿ ಕಟ್ಟೋದು ನಾನು ಯಾವಾಗಲಾದರೂ ಅಷ್ಟೇ.
ಹಾಂ
ಇದು ಸಾಲ ಹಾಗೆ ಇದೆ.
ಹಾಂ
ಮೊನ್ನೆ ನೋಡುವಂತ ನೀಟೆಲ್ಲ ಚೆಕ್ ಮಾಡಿ ನೋಡುವಾಗ ಈ ಥರ ಇದೆ. ನಾನು ಅದಕ್ಕೆ ಅಂದೆ, ನಿಮ್ಮ ಧರ್ಮಸ್ಥಳದಲ್ಲಿ ಬ್ಯಾಂಕ್ ಇಟ್ಕೊಂಡ ದೇವ್ರ ಹೆಸ್ರು ಹೇಳೋಕ್ಕಾಗತ್ತಂತ ಅಲ್ಲಿ ತಗೊಂಡು ಇಟ್ಕೊಂಡಿದ್ರಾ?
ಹಾಂ ಹಾಂ
ಫಸ್ಟ್ ನೀವು ಬರೋದಲ್ಲ, ಫಸ್ಟ್ ಅಲ್ಲಿ ಧರ್ಮಸ್ಥಳ ಆಫೀಸವ್ರು ಬಂದಿರಲಿ ನಮ್ಮ ಮುಂದೆ, ಅದಕ್ಕೆ ಉತ್ತರ ಕೊಡ್ತೀವಿ, ನೀವು ಬರಕ್ಕೆ ಹೋಗ್ಬೇಡಿ ಅಂತಂದೆ ನಾನು.
ಹಾಂ ಅದು ನಾನು ಹಾಂ ಅದು ನಾನು ಹೇಳಿದೆ ಸಂಘದವ್ರು ಇವಳಿಗೆ ಹೇಳಿದೆ, ನಾವೀಗ ಮೇಡಮ್ ಅಂತಿಲ್ಲ, ಸಂಘದ ಕೆಲಸ ಒಂದು ಅಂದವ್ರಿಗೆ ಮೇಡಮ್ ಅಂದೇಳಿ ಹೇಳಿ ಅವ್ರು ಏರ್ಕೊಂಡಿದ್ದು.
ಅವ್ರು ಬಂದಿರಲಿ ಅಂದ್ರೆ. ಹ್ಞೂ,
ಅವಳಿಗೆ ಹೇಳಿದೆ ನಾನು, ಅದು ಹೇಳಿದೆ ಅವಳಿಗೆ ನಾನು, ನೀನು ನೀವು ಏನಂತ ಹೇಳಿದ್ರೆ ಕರೆಕ್ಟ್ ನಮ್ದು ಸಾಲದ್ದು ನೀವು ಬ್ಯಾಂಕಿಂದ ಅದು ಇದೆಲ್ಲ ಹೇಳೋಕೆ ಹೋಗಬೇಡಿ ನನ್ನ ಹತ್ರ, ಮತ್ತು ಬೇರೆ ಸಂಘದ ಬೇರೆ ಯಾರಿಗೆ ಲೋನ್ ತಗೋಕ್ಕಾಗೋದಿಲ್ಲ ಅಂದೇಳಿ ಹೇಳ್ದಾಳೆ.
ಹೌದೌದು. ಹಾಂ ಹಾಂ ಹ್ಞೂ ಹಾಂ
ಅದು ನನ್ನ ಹತ್ರ ಹೇಳಬೇಡ ಅಂದೆ, ಬೇರೆಯವ್ರಿಗೆ ಲೋನ್ ತಗೋಕ್ಕಾಗೋದಿಲ್ಲ ನಮ್ಮನೆ ಬೆಂಕಿ ಕೊಟ್ಕೊಂಡು ನಾವು ತಯಾರಿಲ್ಲ ಅಂದೆ.
ಹಾಂ ಹ್ಞೂ
ಕಡೆಗೆ ನಿಮ್ಮದು ಗ್ರೇಡ್ ಕಡಿಮೆ ಆತ, ಸಂಘ ಬಿಡುವನಿ ಗ್ರೇಡ್ ಕಡಿಮೆ ರೀ ಅನ್ಕೇನು.
ಹಾಂ
ಹಾಂ, ಫಸ್ಟ್ ಮೇಡಮ್ ಅಂದರೆ ಗೌರವ ಕೊಟ್ಟೆ, ಇವ್ರು ಬರ್ತಾರಲ್ಲ ಅವ್ರಿಗೆ ಮೇಡಮ್ ಅಂತ ಹೇಳೋಕೆ ಹೋಗಬೇಡಿ, ಅವರು ಸಂಘದ ಕೆಲಸ ಅಷ್ಟೇ.
ಹಾಂ, ಹೌದು ಹೌದು. ಇಲ್ಲ ಇಲ್ಲ.
ಮೇಡಮ್ ಅಂದ್ರೆ ಅವ್ರು ಏರ್ಕಂತಾರೆ.
ಹಾಂ ಹಾಂ, ನಿಜ.
ಹಾಂ, ಅವ್ರು ಏನು ಕೆ ಇವರು ಎಸ್ ಪಿ
ಹಾಂ
ಪಿ ಒ ಇದೆಲ್ಲ ಇಟ್ಕೊಂತಾರೆ ಅವ್ರು ದಾಡಿ ದಾಡಿ ಹೆದ್ರು ಹೇಳೋಕೆ.
ಹಾಂ, ಹೌದು
ಇವರೇನು ನ್ಯಾ ಇದ್ರದ್ದಾರ ಅಲ್ಲ, ಇವ್ರೇನು ಪ್ರಯೋಜನ ಬರುವವರು ಅಲ್ಲ ಇವ್ರು.
ಹಾಂ, ನಮ್ಮ ಸೇವಕರು ಇದ್ದಿದ್ರಲ್ಲ ಅವರು, ನಾನು ಯಾವತ್ತೂ ಬಿಟ್ಕೊಡಲ್ಲ ಅಂತ ಅವ್ರಿಗೆ ಗೊತ್ತು.
ಹಾಂ ಹಾಂ
ಅವ್ರು ನಾನು ಹಿಂಗೆ ತಕ್ಷಣ ಅವ್ರು ಸುಮ್ಮನೆ ಇದ್ರು, ಅವ್ರು ಬೇರೆ ಏನು ಕೇಳಲಿಲ್ಲ. ಜಗಳ ಮಾಡಕ್ಕೆ ಹೋಗ್ಬೇಡಿ ಅಂತ, ಸಂಘದ ಸಂಘದಾಗ ಜಗಳ ಮಾಡಕ್ಕೆ ಹೋಗ್ಬೇಡಿ ಅಂತಂದ್ರ.
ಹಾಂ
ಅದಕ್ಕೆ ನನ್ನ ಸಾಲಕ್ಕೆ ಅವ್ರು ಸೈನ್ ಹಾಕಿದ್ರು, ಅವ್ರ ಸಾಲಕ್ಕೆ ನಾನು ಸೈನ್ ಹಾಕಿದೆ.
ಹಾಂ
ಅವರು ಕೂಡ ಆವತ್ತು ನಾ ಇಲ್ಲಿವರೆಗೆ ನಾವು ನಿಲ್ಸಿದ್ ಫಸ್ಟ್ ಒಂದು ಕಂತು ಕಡಿಮೆ ಹಾಕಿಲ್ಲ. ಅವ್ರು ಇವತ್ತು ನನಗೆ ಸಾಲ ಕಟ್ಟಲಿಕ್ಕೆ ಆಗಿಲ್ಲ ಅಂತ ಆದ್ರೆ ಸಾಲ ಯಾಕೆ ತಗೊಂಡಿಲ್ಲ ಅಂತ ಕೇಳಿದ್ರಲ್ಲ, ಅವ್ರು ಮೇಲೆ ಆಫೀಸ್ನವರ ಅಥವಾ ಸೂಪರ್ವೈಸರ ಅಂತ ಕೇಳಿದೆ ನಾನು.
ಹಾಂ ಹಾಂ ಹಾಂ
ಒಂದೇ ನನ್ನ ಸರ್ ಅವ್ರು ಅಷ್ಟು ಮಾತಾಡಿದ್ರೆ ಇಲ್ಲದಿದ್ರೆ ಅದಕ್ಕೆ ತಪ್ಪು ತಪ್ಪು ಅಂತ ಒಪ್ಕೊಳ್ಬೇಕು ಅವರ, ಸಾರಿ ಕೇಳಬೇಕಾ, ಕ್ಷಮೆ ಕೇಳ್ಬೇಕು ನನ್ನ ಹತ್ರ.
ಹಾಂ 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 ಹಾಂ
ಇಲ್ಲದೆ ಇದ್ರೆ ಅವ್ರು ಹಾಕಿ ಕಟ್ಬೇಕು ಇಷ್ಟೇ. ನಾನು ಇದು ಮೂರು ಕ್ವಶನ್ ಸಿಕ್ಕೋ ತನಕ ಅವ್ರಿಗೆ ನಾನು ಐವತ್ತು ರೂಪಾಯಿ ಹಾಕಿ ಅಂತ ಹೇಳಿದ್ರು. ಐವತ್ತು ರೂಪಾಯಿ ಬಿಟ್ಟು ಒಂದು ರೂಪಾಯಿ ನಾನು ಹಾಕೋದಿಲ್ಲ ಅಂದೆ.
ನಾ ಹಾಕೋಕೆ ಹೋಗ್ಬೇಡಿ ಹೋಗ್ಬೇಡಿ. ನಾ ಇಲ್ಲಕ್ಕೆ ಇಲ್ಲ ಎಷ್ಟೋ ಸಂಘ ಹಾಗೆ ಆಗಿದೆ.
ಒಂದು ರೂಪಾಯಿನೂ ಹಾಕಲಿಲ್ಲ ನಾನು.
ಅರವತ್ತು ವರ್ಷ ಆದವ್ರು ಇದ್ರ ಅವರಿಗೆ ಸಾಲ ಕೊಡುವುದಿಲ್ಲ, ಅವ್ರದ್ದು ಉಳಿತಾಯ ಕೊಡುವುದಿಲ್ಲ, ಅದಕ್ಕೆ ಲಾಭಾಂಶ ಕೊಡುವುದಿಲ್ಲ.
ಹಾಂ ಹೌದು.
ಹಾಂ, ಇವರು ಎಷ್ಟೋ ಜನ ಕೇಂದ್ರ, ನಾವು ಉಳ್ಳೂರಲ್ಲೇ ಕೇಂದ್ರ, ನಮ್ಮದು ದುಡ್ಡು ಗಡ ಅರವತ್ತು ನಲ್ವತ್ತು ಸಾವಿರ ರೂಪಾಯಿ ಚಿಲ್ಲರೆ ಇತ್ತು, ಕೊಡುವುದಿಲ್ಲ ಅವರು.
ಹ್ಞೂ ಹ್ಞೂ
ಸಾಲ ತೆಗೀನಿ ಅಂದು ಸಾಲನೂ ಕೊಡುವುದಿಲ್ಲ, ವರ್ಷ ಆಯ್ತು ಅಂದೇಳಿ ಹೇಳ್ತ್ರಿ ಈಗ ಅಂತ್ರ. ಹಾಂ ಹಾಂ
ಹಾಂ, ನಮ್ಮ ಅಮ್ಮನಿಗೆಲ್ಲ ಹಾಗೆ ಹೇಳಿದರು. ಈ ಥರ ನಮ್ಗೆ ರಕ್ತ ಹಿಂಡಿ ಬಿಟ್ಟಿದ್ರು ಅವರು.
ಹಿಂದೆ ಬಿಡ್ತಾ ಇದ್ರು ಅವರ ಭಯೋತ್ಪಾದಕರು, ಅವ್ರು ಧಾರ್ಮಿಕ ಶ್ರದ್ಧಾ ಕೇಂದ್ರದಲ್ಲಿ ಅವರ ಭಯೋತ್ಪಾದಕರಾಗಿದ್ರು ಈಗ, ಆ ಥರ ಇದು ಮಾಡ್ತಾ ಇದ್ರು.
ಅದನ್ನು ಕೂಡ ನಾನು ಹೇಳ್ದೆ ಇವತ್ತು, ನಿಮಗೆ ಅವ್ರು ಕಳ್ಸಿದ ನೀವು ಮನೆಯಿಂದ ಯಾಕೆ ಕೊಡಿ ಬರ್ತೀರಂತ ನಮ್ಗೆ ಗೊತ್ತು.
ಹಾಂ
ನೀವು ಸೀರೆ ಉಟ್ಕೊಂಡು ತಿರುಗಿ ತಿರುಗಿ ಹಣ ಮಾಡ್ತೀರಿ ನೋಡಿ, ಅದನ್ನೆಲ್ಲ ತಪ್ಪಿ ಹೋಗುತ್ತಂತ ಈ ಥರ ಮಾಡ್ತಿದ್ದೀರ ನೀವು ಅಂತಂದೆ ನಾನು.
ಹಾಂ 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 ಅದು ಕರೆಕ್ಟ್ ಅಣ್ಣ, ನಿಜವಾದ ಮಾತು ಅದು.
ಆದರೆ ಅದು ಸೀರೆ ಉಟ್ಕೊಂಡು ಇದು ನಮ್ಮ ನಮ್ಮ ಥರ ಹಾಳಿ ಕತ್ತಿಸ್ಕೊಂಡು ಹೋಗ್ಲಿಕ್ಕೆ ಆಗಲ್ಲ ನಿಮಗೆ.
ಹ್ಞೂ ಅವ್ರು ಹಾಂ
ಇದು ಮನೆ ಮನೆ ಸುತ್ತಾಕಿದ್ರೆ ಅಲ್ಲಿ ಕೊಡ್ತಾರಲ್ಲ, ನಮ್ಮ ಹಣ ಎಲ್ಲ ನಿಮ್ಗೆ ಕೊಡ್ತಾರಲ್ಲ, ಅದಕ್ಕೆ ನೀವು ಇದನ್ನ ಅದನ್ನ ಕೈದಾಗತ್ತಂತ ನಿಮ್ದು ಹೋರಾಟ ಇವಾಗ ಅಂದೆ.
ಹಾಂ ಹಾಂ ಹಾಂ
ಅದನ್ನ ಬಿಟ್ಟಿಲ್ಲ ನಾನು.
ಹ್ಞೂ ಅದೆಲ್ಲ ಇದು ಮಾಡಿ ಎಲ್ಲ ಎಲ್ಲ ಅವರೇನೋ ಮನೆಗೆ ನೀವು ಬಂದಾಗಿದ್ರೆ ತೆಗ್ದು ಕಂಪ್ಲೇಂಟ್ ಮಾಡಿಬಿಡಿ.
ನನಗೊಂಥರ ಹಾಂ
ಮತ್ತು ಅವರೆಲ್ಲರೂ ಬಂದ್ಕೊಂಡು ನಮ್ಮವ್ರ ಮೇಲೆ ದಬ್ಬಾಳಿಕೆ ಮಾಡಿ ಎಲ್ಲ ಒಟ್ಟಾಗ್ಬೇಕು. ಆಗಲಿಕ್ಕೆ ಜನ ನಮ್ಮದು ಜನ ಬಲ ಜಾಸ್ತಿ ಇದ್ದಾಗಿದ್ರೆ ಅವ್ರಿಗೆ ಏನೂ ಮಾಡೋಕ್ಕಾಗೋದಿಲ್ಲ.
ಹಾಂ ಹಾಂ ನಮ್ಮ ಸಂಘದಲ್ಲಿ ನಾವು ಇಬ್ಬರು ನಿಲ್ಸಿದ್ವಿ.
ಹಾಂ
ನಾನು ನಿಲ್ಸಿದ್ದು ನೋಡಿಕೊಂಡು ನನ್ನ ಭಾವನ ಹೆಂಡತಿ ನಿಲ್ಸಿದ್ಲು. ನಾನು ಅದಕ್ಕೆ ಭಾವ ಎಲ್ಲ ಹೇಳಿಕೊಟ್ಟಿದ್ರು, ಅವ್ರು ಇರಲಿಲ್ಲ.
ಹಾಂ ಹಾಂ
ಅವಳು ದುಡ್ಡು ನಿಲ್ಸಿದಾಗ ಏನಾದರೂ ಮಾತಾಡಿದ್ರೆ ನೀನು ಕೂಡ ಮಾತಾಡಬೇಕು, ನೀನು ಕೂಡ ದುಡ್ಡು ಹಾಕ್ಬಾರ್ದು, ನೀನು ಕೂಡ ಅದೇ ಥರ ಜೋರಾಗಬೇಕು. ಅವ್ಳು ಮುಂದೆ ಅವ್ಳು ಮಾಡ್ತಾಳೆ ಮಾತಾಡ್ತಾಳೆ, ಅವ್ಳು ಮಾತಾಡಿದ ತಕ್ಷಣ ನೀನು ಅವ್ಳ ಹಿಂದ್ಗಡೆಯಿಂದ ನೀನು ಅವ್ರು ಜೋರಾಗಬೇಕು ಅಂತ ಅಂದ.
ಹಾಂ ಹಾಂ
ಇವಳು ಏನು ಮಾಡಿದ್ಲ, ನಾನು ಅವ್ರ ಹತ್ರ ಜಗಳ ಆಡ್ತಿದ್ದೀನಿ, ಇವಳು ಸುಮ್ಮನೆ ಇಟ್ಕೊಂಡಿದ್ದಾಳೆ.
ಹಾಂ ಅದೇ ಅದೇ ಮಾ
ಒಂದೇ ಮಾತು ಗಂಡ ಬಂದು ಸರಿ ಬೈದು ಬಿಟ್ಟಿದ್ರು ಮನೆಗೆ ಬಂದು.
ಹಾಂ ಅದೇ.
ಆ ಥರ ಐತಿ ಇವತ್ತು.
ಹ್ಞೂ ಮತ್ತು ಅವ್ರಿಗೆ ಈ ಥರ ಇದು ಮಾಡ್ರೆ ಪ್ರಯೋಜನ ಇಲ್ಲ.
ಹಾಂ, ಆಯ್ತು ಆಯ್ತು ಸರಿ.
ನಾವು ಹೀಗೆ ಇದು ಮಾಡ್ತಾ ಇದ್ರೆ ಎಷ್ಟೋ ಜನಿಂದ ಭವಿಷ್ಯ ಹಾಳಾಗ್ತಾ ಇದೆ ಇದರಲ್ಲಿ. ಹ್ಞೂ
ನಿಜ, ಕೆಲವರು ಅದನ್ನ ಅರ್ಥ ಮಾಡ್ಕೊಳ್ತೇನೆ
ಅರ್ಥ ಮಾಡ್ಕೊಳ್ತಾ ಇಲ್ಲ, ಅರ್ಥ ಆಗತ್ತೆ, ಅರ್ಥ ಆಗ್ತಾ ಅರ್ಥ ಆಪತ್ತೆ ಒಂದು ಸ್ವಲ್ಪ ಹೊತ್ತು ಇರುತ್ತೆ ಅಷ್ಟೇ.
ಹಾಂ,
ಹಾಂ ಇವಾಗ ಅದು ನೋಡಿ, ಈಗ ಧರ್ಮ ಸಂರಕ್ಷಣೆ ಸಭೆ ಅಂದೇಳಿ ಮಾಡ್ರು ಧರ್ಮಸ್ಥಳದಲ್ಲಿ, ಸಂಘದವ್ರನ್ನೆಲ್ಲ ಕರ್ಕೊಂಡು ಹೋಗಿದ್ರು.
ಅದೇ ಸ್ವಲ್ಪ ಲೇಟ್ ಆಗುತ್ತೆ ಅನ್ಸುತ್ತೆ. ಹಾಂ ಹಾಂ ಅಲ್ಲ, ಆವತ್ತು ಏನಾಯ್ತು ಗೊತ್ತಾ, ನಾನು ಹೋಗಿದ್ದೆ, ನಾನು ಪ್ರತಿಯೊಂದಕ್ಕೂ ನನ್ನ ಕರೀತಾರಾ ಅಂದರೆ ನನಗೆ ಈ ಸಲ ಒಕ್ಕೂಟದಲ್ಲಿ ಪದಾಧಿಕಾರಿ ಮಾಡಬೇಕಂತ ಹೋದ ತಿಂಗಳಲ್ಲಿ ನೋಡಿದ್ರು, ನಾ ಆಗಲಿಲ್ಲ.
ಹಾಂ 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 ಹಾಂ
ಮೊನ್ನೆ ಒಕ್ಕೂಟದಲ್ಲಿ ಕೂಡ ನಾನು ಮಾಡಬೇಕಂತ ಇದು ಮಾಡಿದೆ. ಅಂದ್ರೆ ನಾನು ಸ್ವಲ್ಪ ಬಾಯಿ ಹಾಕೋದು ಜಾಸ್ತಿಯಾ, ಅಲ್ಲಿದ್ದು ವಿಷಯ ಹೇಳಿದ್ರೆ ನಾನು ಕೇಳಲ್ಲ.
ಹಾಂ ಹಾಂ
ಇಲ್ಲಿ ಸಾಲ ಕೊಡ್ತಿದ್ದವ್ರು ಮನೆಗೆ ಹೋಗಿ ಜೋರಾಗ್ಲಿಕ್ಕೆ ಆಗತ್ತಲ್ಲ, ನಾನು ಮಾಡ್ಬೇಕಂತ ನಾನು ಅದಕ್ಕಂದೆ ಈ ಮಂತ್ ನಾನು ಆಗಲ್ಲ, ನಾನು ನೆಕ್ಸ್ಟ್ ತಿಂಗಳಲ್ಲಿ ಆಗ್ತೇನೆ, ಈ ಸಲ ಅವರೇ ಇರಲಿ ಅಂತ ಸುಳ್ಳು ಹೇಳ್ಕೊಂಡು ಬಂದೆ.
ಹಾಂ ಹ್ಞೂ
ಈ ಸಲ ನಾನು ಪದಾಧಿಕಾರಿ ಆಗಲ್ಲ ಒಕ್ಕೂಟದಲ್ಲಿ, ಮುಂದಿನ ತಿಂಗಳಲ್ಲಿ ನಾನು ಆಗ್ತೇನೆ, ಇಲ್ಲ ಅಂದ್ರೆ ನಿಮ್ಗೆ ಒಂದು ಹತ್ತು ಸಂಘ ನಿಮ್ಗೆ ಬಿಟ್ಟು ಕೊಡ್ತೇನೆ ಅಂತ ಅಂದ್ರು.
ಹಾಂ
ಆಯ್ತು ಸರಿ, ಹತ್ತು ಬಿಟ್ಟು ಇಪ್ಪತ್ತು ಸಂಘ ಬಿಟ್ಕೊಡಿ, ನಾನು ಈ ಸಲ ಆಗಲ್ಲ, ನಾನು ಮುಂದಿನ ತಿಂಗಳಲ್ಲಿ ಆಗ್ತೇನೆ ಅಂತ ಸುಳ್ಳು ಹೇಳ್ಕೊಂಡು ಬಂದೆ. ಯಾಕಂದ್ರೆ ನಾನು ಸಾಲ ನಿಲ್ಲಿಸುತ್ತೆ ನಿಲ್ಲಿಸ್ತಾನಲ್ಲ, ಅದಕ್ಕೆ ನಾನು ಆಗಲ್ಲ ಅಂತ ಹೇಳ್ಕೊಂಡು ಬಂದೆ.
ಹಾಂ ಹಾಂ
ನಾನು ಆವತ್ತು ಹಂಗೆ ಇಲ್ಲಿ ಧರ್ಮಸ್ಥಳದಲ್ಲಿ ಮೀಟಿಂಗ್ ಐತಲ್ಲ, ನಮ್ಮ ಹತ್ರ ಇಲ್ಲಿ ಹೇಳಿದ್ದು ಸೌಜನ್ಯ ಬಗ್ಗೆ ಅಂತ ಹೇಳಿದರು.
ಹೌದೌದಾ. ಹಾಂ
ನಾವು ಹೋಗುದು ಅನ್ಕೊಂಡು ನೋಡ್ಕೊಂಡು ಹೋಗಿದ್ವಿ. ಅಲ್ಲಿ ಹೋಗಿ ನೋಡ್ ನೋಡಿದ ತಕ್ಷಣ ಬೋರ್ಡ್ ಎಲ್ಲ ನೋಡಿದ ತಕ್ಷಣ ಎಲ್ಲರ ಕೈಲಿ ಸೌಜನ್ಯದಲ್ಲ, ಅದರಲ್ಲಿ ತುಂಬ ತುಂಬ ಗಲಾಟೆ ಐತಿದು.
ಹಾಂ ಸೌಜನ್ಯದಲ್ಲ. ಹಾಂ
ನಾವು ರಗಳೆ ಕೊಟ್ಟಿದ್ದೀವಿ, ನಾವು ಚೌಕ್ರ ರೀತಿ ಜೋರಾಗಿದ್ದೀವಿ, ಸುಳ್ಳು ಹೇಳಿದೆ ಯಾಕಂತ.
ಹಾಂ ಹೌದು, ಅದು ಅವರಿಗೆ ಏನು ಗೊತ್ತಾ, ಈಗ ಅವರಿಗೆ ಹಣದಲ್ಲಿ ಹಣದಲ್ಲಿ ಎಲ್ಲ ಅಧಿಕಾರಿಗಳನ್ನ ಕೊಂಡ್ಕೊಳ್ಬೋದು ಅವರು.
ಹಾಂ ಹಾಂ
ಹಣದಲ್ಲಿ ಎಲ್ಲ ಅಧಿಕಾರಿಗಳನ್ನ ಕೊಂಡ್ಕೊಳ್ಬೋದು. ಅಂದ್ ಅಂದ್ರೆ ಕೊಂಡ್ಕೊಳ್ತೀವಿ ಅಂದ್ರೆ ತಾಕತ್ತಿತ್ತು, ಕೊಂಡ್ಕೊಂಡಿರಿ ಇಷ್ಟಿಂದ ಅವರಿಗೆ.
ಹಾಂ
ಈಗ ಕೋರ್ಟ್ ಮುಖಾಂತರ ಕೋರ್ಟಿಗೆ ಈಗ ಹೋರಾಟ ಮಾಡ್ತಿದ್ರಲ್ಲ, ಈಗ thimarody ಸರ್ ಇವರೆಲ್ಲ ಹೋರಾಟ ಮಾಡ್ತಾ ಇದ್ರಲ್ಲ, ಈ ಹೋರಾಟದಿಂದ ಜನಬಲ ನಮಗೆ ಜಾಸ್ತಿ ಯಾರ, ಸೌಜನ್ಯ ಹೋರಾಟಗಾರರಿಗೆ ಜಾಸ್ತಿ ಯಾರ, ಇವರಿಗೆ ಜನ ಯಾರ?
ಹೌದು. ಹಾಂ ಹಾಂ ಅದೇ
ಈ ಸಂಘದ ಜನ ಕರ್ಕೊಂಡು ಹೋಯ್ಕರ್, ಸಂಘದ ಜನ ಕರ್ಕೊಂಡು ಹೋಯ್ಕವ್ರಿಗೆ ಸುಳ್ಳು ಹೇಳಿ ಏನೋ ಮಾಡಿ ಪ್ರತಿ ಒಂದಕ್ಕೂ ಕರ್ಕೊಂಡು ಹೋದ್ದು ಮೋಸ ಮಾಡಿಯೇ ಕರ್ಕೊಂಡು ಹೋಗಿದ್ದವ್ರು.
ಜನ ಇರಲಿಲ್ಲ ಅಷ್ಟೇ.
ಹಾಂ
ಅಲ್ಲ, ನಮ್ದು ಇಲ್ಲಿ ಒಂದು ಬಸ್ ಮಾಡ್ಕೊಂಡು ಹೋಗಿದ್ದೀವಿ, ಅದರಲ್ಲಿ ಒಬ್ರಿಗೆ ಗೊತ್ತಿಲ್ಲ ಇವ್ರು ಸೌಜನ್ಯ ಬಗ್ಗೆ ಹೋರಾಟ ಅಂತ ಎಲ್ಲ ಹೋಗಿದ್ದು.
ಹಾಂ
ಅಲ್ಲಿ ಹೋದ ತಕ್ಷಣ ಅಲ್ಲಿ ಹೋರಾಟಕ್ಕೆ ಯಾರು ಹೋಗಿಲ್ಲ, ಎಲ್ಲ ಗಾಡಿ ಹತ್ರ ಹೋಗಿ ನಿಂತಿದ್ದು.
ಹಾಂ
ಗೊತ್ತೇ ಇರಲಿಲ್ಲ, ಒಬ್ರಿಗೂ ಹೇಳಿಲ್ಲ, ಎಲ್ಲರ ಪರವಾಗಿ ಅಂತ.
ಅದೇ ನೋಡಿ, ಅದೇ ಹೆಗ್ಡೆರ ಅವರು ನೋಡಿ, ಅವತ್ತು ಬಂದ ಪವರ್ ಟಿ ವಿ ರಾಕೇಶ್ ಶೆಟ್ಟಿ, ಅವೊಬ್ಬ ವಜ್ರದೇಹಿ ಸ್ವಾಮಿ, ಅವೊಬ್ಬ ವಸಂತ ಗಿಳಿಯರ್, ಇವರು ಮೂರು ಜನಕ್ಕೆ ಧರ್ಮ ಸಂರಕ್ಷಣೆ ಸಭೆ ಅಂದಳಿ ಮಾಡಿ ಹೋರಾಟಗಾರರೆಲ್ಲ ಪ್ರಸನ್ನ ರವಿ ಅಂದಳಿ ಇದ್ರ ಅವರಿಗೆ ಬ್ಯಾಡದಿದ್ದ ವಿಷಯ ಎಲ್ಲ ಬೈದು ಹೇಳಿ, ಯಾರೋ ಪವರ್ ಟಿ ವಿ ರಾಕೇಶ್ ಶೆಟ್ಟಿ ಅಂತ ಧರ್ಮ ಸಂರಕ್ಷಣೆ ಸಭೆಯಲ್ಲಿ ಒಂದು ಹೆಣ್ಣಿಗೆ ಅಪಮಾನ ಮಾಡಿದಾರೆ ಅವ್ರ.
ಹ್ಞೂ ಹಾಂ ಹ್ಞೂ ಹಾಂ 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 ಹೌದು ಹೌದು
ಅಪಮಾನ ಮಾಡಿ ಬ್ಯಾಡ್ದಿದ್ದೆಲ್ಲ ಹೇಳ್ದ ಅಂತ ವ್ಯಕ್ತಿನ ಇದೇ ಧರ್ಮಾಧಿಕಾರಿ ವೀರೇಂದ್ರ ಹೆಗ್ಗಡೆ ನಮ್ಗೆ ರಕ್ಷಣೆ ಬಂದು ಶಿವಗಣ ಅಂದೇಳಿ ಹೇಳ್ತಾರೆ.
ಅದೇ. ಹ್ಞೂ ಹಾಂ
ನೀವು ಲೆಕ್ಕ ಹಾಕಿ ಆಗಲಿಕ್ಕೆ. ಈಗ ಇವತ್ತು ಅವನ ಪರಿಸ್ಥಿತಿ ಏನಾಯ್ತು, ಈಗ ಕೋರ್ಟಾಗಿತ್ತು, ಟಿ ವಿಯೇ ಬಂದಾಗಿದೆ ಈಗ.
ಹೌದು.
ಹಾಂ
ಟಿ ವಿ ಬಂದಾಯ್ತು, ಬದುಕಿನೂ ಕೂಡ ತಿಂದಿದ್ದಾನೆ.
ಅದೇ ಅದೇ ಅದು ಏನು ಸೌಜನ್ಯ ಹೋರಾಟ ಹತ್ತಿಕ್ಕಕ್ಕೆ ಯಾರ್ಯಾರ ಕೈ ಚಾಚ್ತಾರೋ ಅವರು ಪ್ರತಿಯೊಬ್ಬರು ನಾಶ ಆಗುದಂತೂ ಖಂಡಿತ.
ನಿಜ.
ಅವಳು ಒಬ್ಳು ದೇವಿ ಶಕ್ತಿಯಾಗಿ ಏಕೆ ಇದಾಗಿದ್ದಾಳೆ ನೋಡಿ.
ಅದೇ.
ಮುಂದೊಂದು ದಿನ ಧರ್ಮಸ್ಥಳಕ್ಕೆ ಹೋಗುವಾಗ ಯಾರೇ ಇಲ್ಲಿ ಇವ್ರದ್ದೆಲ್ಲ ಅಂತ್ಯಾರ ಮೇಲೆ ಮುಂದೊಂದು ದಿನ ಧರ್ಮಸ್ಥಳಕ್ಕೆ ಹೋಗೋಕೆ ಸೌಜನ್ಯನ ಇದಾಗಿ ಅಲ್ಲಿಗೆ ಫಸ್ಟ್ ಹೋಗುವಂಥ ಕ್ರಮ ಬತ್ ಕಾಣಿಬೇಕಾದ್ರೆ.
ನಿಜ.
ಆ ಥರ ಇದಾಗತ್ತೆ. ಅದೊಂದು ಶಕ್ತಿ ಕ್ಷೇತ್ರ ಆಗುತ್ತೆ.
ಅಲ್ಲಿ
ಎಂತಕ್ಕಂದ್ರೆ ಒಂದು ಹೆಣ್ಣಿಗೆ ಅವ್ರು ಆ ರೀತಿ ಮಾಡಿ ಹಿಂಸೆ ಮಾಡಿ ಇದು ಮಾಡೋಕ್ಕಾಗತ್ತೆ.
ಹಾಂ
ನಾವು ಹುಟ್ಟಿದ್ದು ಒಂದು ಹೆಣ್ಣಿನ ಗರ್ಭದಿಂದ. ಆ ಗರ್ಭಕ್ಕೆಲ್ಲ ಮಣ್ಣು ಹಾಕಿ ಅವ್ರು ಮಾಡಿದ ಅಂತ ರಾಕ್ಷಸರು ಹಿಂದಿನ ಯುಗದಾಗೆ ರಾಕ್ಷಸರು ಕೂಡ ಮಾಡಲಿಲ್ಲ, ಆ ರೀತಿ ಮಾಡಿದ್ದಾರೆ. ನೀವು ಅದು ಹಂಗೆ ಹಂಗೆ ಎಲ್ಲ ಒಗ್ಗ ಒಗ್ಗಟ್ಟಾಗಿ ಹಂಗೆ ಏನಾರು ಇದ್ರೆ ಕಾಲ್ ಮಾಡಿ ಕಾಲ್ ಮಾಡಿ ನಾ ಇದ್ರದ್ದು ಇದು ಮಾಡ್ತೀನಿ.
ಒಂದು ಹಾಂ ಆಯ್ತು ಹಾಂ ಆಯ್ತು ಆಯ್ತು ಸರಿ. ಹಾಂ
ನೀವೆಲ್ಲ ಎಲ್ಲ ಎಲ್ಲ ಒಗ್ಗಟ್ಟಾಗಿ ಅಲ್ಲಿ
ಆಯ್ತು ಆಯ್ತು ಆಯ್ತು.
ಎಲ್ಲ ಇದು ಮಾಡಿ ಅಕ್ಕ.